ಚಿಕ್ಕಮಗಳೂರು ಜಿಲ್ಲೆ ಆಸ್ಪತ್ರೆಯಾದ ಅರಳಗುಪ್ಪೆ ಮಲ್ಲೇಗೌಡ ಜಿಲ್ಲಾ ಆಸ್ಪತ್ರೆಯು ಚಿಕ್ಕಮಗಳೂರಿನ ಸಾರ್ವಜನಿಕರಿಗೆ ಅಂದರೆ ರೋಗಿಗಳಿಗೆ ಸುಮಾರು 90ಕ್ಕೂ ಅಧಿಕ ವರ್ಷಗಳಿಂದ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದೆ. ಆದರೆ ಈಗಿನ ಆಸ್ಪತ್ರೆಯ ಆಡಳಿತದಲ್ಲಿ ರೋಗಿಗಳು ಪರದಾಡುವಂಥ ಪರಿಸ್ಥಿತಿ ಎದುರಾಗಿರುವುದು. ವಿಷದಾನಿಯ ಸರ್ಕಾರಿ ಜಿಲ್ಲಾ ಆಸ್ಪತ್ರೆಗೆ ಹೋಗುವ ಪ್ರತಿಯೊಬ್ಬ ವ್ಯಕ್ತಿಯು, ಪ್ರತಿ ರೋಗಿಯು ಬಡವನಾಗಿದ್ದು ಆರ್ಥಿಕವಾಗಿ ಹಿಂದುಳಿದವನಾಗಿರ್ತಾನೆ. ಇಂತಹ ಬಡವರಿಗೆ ಮತ್ತು ಆರ್ಥಿಕವಾಗಿ ಹಿಂದುಳಿದವರಿಗೆಂದೇ ಸರ್ಕಾರಿ ಆಸ್ಪತ್ರೆಗಳನ್ನು ಕಟ್ಟಿಸಲಾಗಿದೆ. ಇದಲ್ಲದೆ ಉಚಿತ ಚಿಕಿತ್ಸೆಯನ್ನು ಕೊಡುವ ಸಲುವಾಗಿಯೂ ಸಹ ಈ ಜಿಲ್ಲಾ ಆಸ್ಪತ್ರೆಯನ್ನು ಕಟ್ಟಿಸಲಾಗಿದೆ. ಈ ಜಿಲ್ಲಾ ಆಸ್ಪತ್ರೆಗೆ ಬರುವ ಪ್ರತಿಯೊಬ್ಬ ರೋಗಿಯೂ ಸಹ ತನ್ನ ಕಾಯಿಲೆ ವಾಸಿಯಾಗುತ್ತದೆ ಎಂಬ ನಂಬಿಕೆಯಿಂದ ಬರುತ್ತಾರೆ. ಆದರೆ ಆಸ್ಪತ್ರೆಯಲ್ಲಿ ಮೂಲಭೂತ ಸೌಕರ್ಯಗಳಾದ ವೀಲ್ ಚೇರ್ ವ್ಯವಸ್ಥೆ ಇಲ್ಲ, ಸ್ಟ್ರೆಚರ್ಗಳ ವ್ಯವಸ್ಥೆಯೂ ಸಹ ಇರುವುದಿಲ್ಲ. ಇದ್ದರೂ ಅವು ಮುರಿದು ಬಿದ್ದಿರುತ್ತವೆ. ಬೆಡ್ಶೀಟ್ಗಳನ್ನು ಎಲ್ಲೆಂದರಲ್ಲಿ ಡಸ್ಟ್ಬಿನ್ಗಳಿಗೆ ಬಿಸಾಡಲಾಗಿರುತ್ತದೆ. ಅದೇ ಬೆಡ್ಶೀಟ್ಗಳನ್ನು ತೊಳೆದು ರೋಗಿಗಳಿಗೆ ಕೊಡಲಾಗುತ್ತದೆ. ಒಬ್ಬ ರೋಗಿ ಡಿಸ್ಚಾರ್ಜ್ ಆದ ನಂತರ ಮತ್ತೊಬ್ಬ ರೋಗಿಗೆ ಬೆಡ್ ನೀಡುವ ಸಮಯದಲ್ಲಿ ಬೆಡ್ಶೀಟ್ಗಳನ್ನು ಸಹ ಬದಲಾಯಿಸುವುದಿಲ್ಲ. ಇದರಿಂದಾಗಿ ಒಬ್ಬರ ಸೋಂಕು ಇನ್ನೊಬ್ಬರಿಗೆ ಹರಡುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ರೋಗಿಗಳು ಸ್ವಂತ ಸ್ವಯಂ ಪ್ರೇರಿತವಾಗಿ ಮನೆಯಿಂದಲೇ ಬೆಡ್ಶೀಟ್ಗಳನ್ನು ಸಹ ತರುವಂತಹ ಪರಿಸ್ಥಿತಿ ಎದುರಾಗಿರುವುದು ತೀರಾ ಖಂಡನೀಯವಾಗಿರುತ್ತದೆ. ಇದರಿಂದಾಗಿ ಒಬ್ಬ ರೋಗಿಯ ಸೋಂಕು ಮತ್ತೊಬ್ಬರಿಗೆ ಹರಡುವ ಸಂಭವವಿರುತ್ತದೆ. ಮತ್ತು ಅಲ್ಲಿನ ಕೆಲ ವಾರ್ಡ್ಗಳಲ್ಲಿ ಇರುವಂಥ ವಾಶ್ರೂಮ್ಗಳಲ್ಲಿ ನಲ್ಲಿಗಳು ಅಥವಾ ವಾಟರ್ ಟ್ಯಾಪ್ಗಳು ಸಹ ಇರುವುದಿಲ್ಲ. ನೀರು ನಿರಂತರವಾಗಿ ಸೋರುತ್ತಿರುತ್ತದೆ. ಯಾವುದೇ ರೀತಿಯ ಸ್ವಚ್ಛತೆಯು ಕೂಡ ಅಲ್ಲಿ ಕಂಡುಬರುವುದಿಲ್ಲ. ಇನ್ನು ವಾರ್ಡ್ಗಳಲ್ಲಿ ಕಿಟಕಿಗಳು ಮುರಿದು ಹೋಗಿರುತ್ತವೆ. ಇದರಿಂದಾಗಿ ಸೊಳ್ಳೆಗಳ ಕಾಟ, ಎಲಿಗಳ ಕಾಟ ಹೆಚ್ಚಾಗಿಯೇ ಇದೆ. ಇನ್ನು ಆಪರೇಷನ್ ವಿಚಾರಕ್ಕೆ ಬರುವುದಾದರೆ, ರೋಗಿಗಳು ಆಪರೇಷನ್ ಆದರೂ ಸಹ ಸ್ವತಃ ತಾವೇ ನಾವು ಕೂರುವ ಚೇರ್ನಲ್ಲಿ ಓಡಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಇದಲ್ಲದೆ ಅಲ್ಲಿನ ಕೊಠಡಿಯ ಸಿಬ್ಬಂದಿಗಳು ಮತ್ತು ನರ್ಸ್ಗಳು ರೋಗಿಗಳಿಗೆ ಯಾವುದೇ ರೀತಿಯಲ್ಲಿ ಸ್ಪಂದಿಸುವುದಿಲ್ಲ. ಮತ್ತು ಈ ಆಸ್ಪತ್ರೆಯಲ್ಲಿ ಡಾಕ್ಟರ್ ಗಣೇಶ್ ಎಂಬುವರು ಆಪರೇಷನ್ಗೆ ಎಂದು ಬಂದ ರೋಗಿಗಳನ್ನು ಸುಮಾರು 15 ದಿನಗಳಿಂದ ತಿಂಗಳವರೆಗೆ ಕಾದಿರಿಸಿ ಅವರನ್ನು ಖಾಸಗಿ ಆಸ್ಪತ್ರೆಗಳಿಗೆ ಇಲ್ಲವೇ ಹಾಸನ್ಗೆ ಹೋಗುವಂತೆ ಸೂಚಿಸಿರುತ್ತಾರೆ. ಕೆಲ ರೋಗಿಗಳಿಗೆ ಆಪರೇಷನ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಆದರೂ ಸಹ ರೋಗಿಯನ್ನು ತಮ್ಮ ಖಾಸಗಿ ಕ್ಲಿನಿಕ್ ಡ್ರೆಸ್ಸಿಂಗಿಗೆ ಬನ್ನಿ ಎಂದು ಕರೆಯುತ್ತಾರೆ. ಇಲ್ಲಿನ ಆಸ್ಪತ್ರೆಯಲ್ಲಿ ಸರಿಯಾಗಿ ಚಿಕಿತ್ಸೆ ನೀಡದ ಕಾರಣ ರೋಗಿಗಳು ಅನಿವಾರ್ಯವಾಗಿ ಖಾಸಗಿ ಆಸ್ಪತ್ರೆಯ ಮೊರೆ ಹೋಗುವಂತಾಗಿದೆ. ಇದಲ್ಲದೆ ಅಲ್ಲಿನ ವೈದ್ಯಾಧಿಕಾರಿಗಳಿಗೆ ಹಾಗೂ ವೈದ್ಯರುಗಳ ಸಮಯಕ್ಕೆ ಸರಿಯಾಗಿ ಬರದೆ ತಮ್ಮ ಖಾಸಗಿ ಕ್ಲಿನಿಕ್ನಲ್ಲಿ ಇರುತ್ತಾರೆ. ಇದಲ್ಲದೆ ಕೇಳಿದರೆ ನಾವುಗಳು ರೌಂಡ್ಸ್ನಲ್ಲಿ ಇದ್ದೇವೆ ಎಂಬ ಸುಳ್ಳು ಮಾಹಿತಿಯನ್ನು ನೀಡಿರುತ್ತಾರೆ. ಈ ವಿಚಾರವಾಗಿ ಜಿಲ್ಲಾ ಸರ್ಜನ್ ಗಮನಕ್ಕೆ ತಂದರೆ ವೈದ್ಯಾಧಿಕಾರಿಗಳು ಕಾಫಿ ಬ್ರೇಕ್ ಎಂದು, ಟೀ ಬ್ರೇಕ್ ಎಂದು ಹೋಗಿರುತ್ತಾರೆ. ಸಮಯವನ್ನು ಪ್ರಶ್ನಿಸಿದಾಗ ಅವರುಗಳಿಗೆ ಸರ್ಕಾರ ಊಟದ ಸಮಯವನ್ನು 1 ಗಂಟೆಯಿಂದ 1:45ರವರೆಗೆ ನೀಡಿರುತ್ತಾರೆ ಎಂದಿದ್ದಾರೆ. ಇದೇ ಜಿಲ್ಲಾ ಸರ್ಜನ್ ಅವರು ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಆ ರೀತಿ ಏನೂ ಇಲ್ಲ, 1 ಗಂಟೆಗೆ ಆದರೂ ಹೋಗುತ್ತಾರೆ, 4 ಗಂಟೆಗಾದರೂ ಹೋಗುತ್ತಾರೆ, ಸಮಯ ನಿಗದಿತ ಇಲ್ಲ ಎಂಬ ನಿರ್ಲಕ್ಷ್ಯತೆಯ ಉತ್ತರವನ್ನು ನೀಡಿರುತ್ತಾರೆ.
ಇದಲ್ಲದೆ ಅಲ್ಲಿನ ವೈದ್ಯಾಧಿಕಾರಿಗಳಿಗೆ ಹಾಗೂ ವೈದ್ಯರುಗಳ ಸಮಯಕ್ಕೆ ಸರಿಯಾಗಿ ಬರದೆ ತಮ್ಮ ಖಾಸಗಿ ಕ್ಲಿನಿಕ್ನಲ್ಲಿ ಇರುತ್ತಾರೆ. ಇದಲ್ಲದೆ ಕೇಳಿದರೆ ನಾವುಗಳು ರೌಂಡ್ಸ್ನಲ್ಲಿ ಇದ್ದೇವೆ ಎಂಬ ಸುಳ್ಳು ಮಾಹಿತಿಯನ್ನು ನೀಡಿರುತ್ತಾರೆ. ಈ ವಿಚಾರವಾಗಿ ಜಿಲ್ಲಾ ಸರ್ಜನ್ ಗಮನಕ್ಕೆ ತಂದರೆ ವೈದ್ಯಾಧಿಕಾರಿಗಳು ಕಾಫಿ ಬ್ರೇಕ್ ಎಂದು, ಟೀ ಬ್ರೇಕ್ ಎಂದು ಹೋಗಿರುತ್ತಾರೆ. ಸಮಯವನ್ನು ಪ್ರಶ್ನಿಸಿದಾಗ ಅವರುಗಳಿಗೆ ಸರ್ಕಾರ ಊಟದ ಸಮಯವನ್ನು 1 ಗಂಟೆಯಿಂದ 1:45ರವರೆಗೆ ನೀಡಿರುತ್ತಾರೆ ಎಂದಿದ್ದಾರೆ. ಇದೇ ಜಿಲ್ಲಾ ಸರ್ಜನ್ ಅವರು ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಆ ರೀತಿ ಏನೂ ಇಲ್ಲ, 1 ಗಂಟೆಗೆ ಆದರೂ ಹೋಗುತ್ತಾರೆ, 4 ಗಂಟೆಗಾದರೂ ಹೋಗುತ್ತಾರೆ, ಸಮಯ ನಿಗದಿತಿಲ್ಲ ಎಂಬ ನಿರ್ಲಕ್ಷ್ಯತೆಯ ಉತ್ತರವನ್ನು ನೀಡಿರುತ್ತಾರೆ. ಇದಲ್ಲದೆ ಜಿಲ್ಲಾ ಸರ್ಜನ್ ಅವರು ಎಕ್ಸ್ರೇ ಫಿಲಂ ಅನ್ನು ಕೇವಲ ಡಿಜಿಟಲ್ ರೂಪದಲ್ಲಿ ಡಾಕ್ಟರ್ಗಳಿಗೆ ಮಾತ್ರ ಕಳಿಸುವಂತೆ ಸೂಚಿಸುತ್ತಾರೆ. ಎಕ್ಸ್ರೇ ಫಿಲಂ ಅನ್ನು ರೋಗಿಗಳು ಕೇಳಿದರೆ ಹೆಚ್ಚಿನ ಹಣ ಪಡೆಯುವಂತೆ ಜಿಲ್ಲಾ ಸರ್ಜನ್ಗಳೇ ತಿಳಿಸಿದ್ದಾರೆಂದು ಅಲ್ಲಿನ ಸಿಬ್ಬಂದಿಗಳು ಹಂಚಿಕೊಂಡಿದ್ದಾರೆ. ಮತ್ತು ಅದೇ ಎಕ್ಸ್ರೇ ಫಿಲಂಗಳನ್ನಿಟ್ಟುಕೊಂಡು ತಮ್ಮ ಖಾಸಗಿ ಕ್ಲಿನಿಕ್ಗೆ ಕರೆದುಕೊಂಡು ಆಪರೇಷನ್ ಮಾಡುವಂತೆ ಸೂಚಿಸುತ್ತಾರೆ. ಇದಲ್ಲದೆ ಡಾಕ್ಟರ್ ಗಣೇಶ್ ಎಂಬುವರು ತಮ್ಮ ಕರ್ತವ್ಯದ ಸಮಯದಲ್ಲಿ ತಮ್ಮ ಮನೆಯಲ್ಲಿ ಇಲ್ಲವೇ ಅವರು ಕಟ್ಟಿಸುತ್ತಿರುವಂತಹ ಬಿಲ್ಡಿಂಗ್ನ ಬಳಿ ಇರುತ್ತಾರೆ. ಇದಲ್ಲದೆ ದಿನಾಂಕ 1-1-2026ರಂದು ಲಕ್ಷ್ಮಣ್ ಎಂಬುವರು ವೈದ್ಯಾಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ಸಾವನ್ನಪ್ಪಿರುತ್ತಾರೆ. ಈ ವಿಚಾರವನ್ನು ಜಿಲ್ಲಾ ಸರ್ಜನ್ಗೆ ತಿಳಿಸಿದಾಗ ನಮ್ಮ ಆಸ್ಪತ್ರೆಯಲ್ಲಿ ಸಾವುಗಳು ಸಂಭವಿಸುತ್ತದೆ ಎಂಬ ನಿರ್ಲಕ್ಷ್ಯತೆಯ ಮಾತುಗಳನ್ನಾಡಿರುತ್ತಾರೆ. ಇಷ್ಟಕ್ಕೂ ಎಚ್ಚೆತ್ತುಕೊಳ್ಳದ ಜಿಲ್ಲಾ ಸರ್ಜನ್ರಿಂದಾಗಿ ದಿನಾಂಕ 4-1-2026ರಂದು ಲಕ್ಷ್ಮೀಪುರದ ಮಂಜುನಾಥ್ ಎಂಬುವರ ತುರ್ತು ಚಿಕಿತ್ಸಾ ವಿಭಾಗದಲ್ಲಿ ನರಳಾಡುತ್ತಿದ್ದರೂ ಸಹ ಅಲ್ಲಿನ ಡ್ಯೂಟಿ ಡಾಕ್ಟರ್ಗಳು ಅವರನ್ನು ಪರಿಶೀಲಿಸದೆ ಮೊಬೈಲ್ನಲ್ಲಿ ಬ್ಯುಸಿಯಾಗಿರುತ್ತಾರೆ. ಪ್ರಶ್ನಿಸಿದ ನಂತರ ಅವರನ್ನು ಐಸಿಯುಗೆ ಶಿಫ್ಟ್ ಮಾಡಿರುವ ಸಹ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿರುತ್ತಾರೆ. ಇದೇ ರೀತಿಯಾಗಿ ಈ ವೈದ್ಯರುಗಳ ನಿರ್ಲಕ್ಷ್ಯತೆಯಿಂದ ಹಿಂದೆಯೂ ಅನೇಕ ಸಾವುಗಳಾಗಿರುವ ರೋಗಿಯ ರಿಪೋರ್ಟ್ಗಳನ್ನು ಅದನ್ನು ಇದೇ ತನಿಖೆ ತಂಡದ ಮೂಲಕ ಪತ್ತೆ ಹಚ್ಚಬೇಕಾಗಿದೆ. ತಪ್ಪಿತಸ್ಥರಿಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿದೆ. ಇದಿಷ್ಟು ಅರಳಗುಪ್ಪೆ ಮಲ್ಲೇಗೌಡ ಜಿಲ್ಲಾ ಆಸ್ಪತ್ರೆಯ ಕರ್ಮಕಾಂಡವಾಗಿರುತ್ತದೆ. ಹೋರಾಟದ ಬೇಡಿಕೆಗಳು: ತಕ್ಷಣದಿಂದಲೇ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಭೀಮ್ ಆರ್ಮಿ ಮತ್ತು ಕನ್ನಡ ಪರ ಸಂಘಟನೆಗಳನ್ನು ಒಳಗೊಂಡ ತನಿಖಾ ತಂಡವನ್ನು 30 ದಿನಗಳ ಒಳಗಡೆ ರಚನೆ ಮಾಡಬೇಕು. ಜಿಲ್ಲಾ ಆಸ್ಪತ್ರೆಯಲ್ಲಿ ಮತ್ತು ಹೆರಿಗೆ ಆಸ್ಪತ್ರೆಯಲ್ಲಿ ನಡೆಯುತ್ತಿರುವ ಹಗರಣಗಳ ವಿರುದ್ಧ ತಕ್ಷಣ ಹಿನ್ನೆಲೆ ನೋಟಿಸ್ ಜಾರಿ ಮಾಡಿ ತಪ್ಪಿತಸ್ಥರನ್ನು ಸಸ್ಪೆಂಡ್ ಮಾಡಿ ತನಿಖೆಗೆ ಗುರಿ ಮಾಡಬೇಕು. ತಕ್ಷಣದಿಂದಲೇ ತಾವುಗಳು ಜಿಲ್ಲಾ ಆಸ್ಪತ್ರೆಗೆ ಬಂದಿರುವಂತಹ ಅನುದಾನವನ್ನು ತನಿಖಾ ತಂಡದ ಮುಖಾಂತರ ಪರಿಶೀಲಿಸಬೇಕು. ಅನುದಾನದ ದುರ್ಬಳಕೆ ಆಗಿರುವುದು ಕಂಡುಬಂದಲ್ಲಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಅಮಾನತುಗೊಳಿಸಬೇಕು. ತಕ್ಷಣದಿಂದಲೇ ತಾವುಗಳು ಬೆಡ್ಶೀಟ್ಗಳನ್ನು, ವೀಲ್ ಚೇರ್ಗಳನ್ನು ಮತ್ತು ಸ್ಟ್ರೆಚರ್ಗಳ ವ್ಯವಸ್ಥೆಯನ್ನು ಮಾಡಿಸಬೇಕು. ಜಿಲ್ಲಾ ಅಧಿಕಾರಿಗಳು ಇದೆಲ್ಲದಕ್ಕೆ ಸಂಬಂಧಿಸಿದಂತೆ ಸೂಕ್ತ ವರದಿಯನ್ನು, ತಪ್ಪಿತಸ್ಥರ ವಿರುದ್ಧ ಕೈಗೊಂಡಂತಹ ಕ್ರಮವನ್ನು ಸಾರ್ವಜನಿಕವಾಗಿ ಪ್ರಕಟಿಸುವುದರ ಜೊತೆಗೆ ನಮಗೂ ಸೂಕ್ತವಾದ ಹಿಂಬರಹವನ್ನು ನೀಡಬೇಕು. ಇಂದಿನಿಂದ ಡಾಕ್ಟರ್ಗಳ ನಿರ್ಲಕ್ಷ್ಯತೆಯಿಂದ ಯಾವುದೇ ವ್ಯಕ್ತಿಯ ಸಾವು ಸಂಭವಿಸಿದರೆ ಆ ಸಾವಿಗೆ ನೇರ ಹೊಣೆಯನ್ನು ಜಿಲ್ಲಾ ಆಡಳಿತವೇ ಹೊರಬೇಕಾಗುತ್ತದೆ. ತನಿಖಾ ತಂಡ ರಚನೆ ಆಗುವುದು ವಿಳಂಬವಾದಲ್ಲಿ ಇಲ್ಲವೇ ತನಿಖಾ ತಂಡ ನೀಡಿರುವ ವರದಿಯಲ್ಲಿ ಯಾವುದೇ ಲೋಪದೋಷಗಳು ಕಂಡುಬಂದಲ್ಲಿ ರಾಜ್ಯಾದ್ಯಂತ ಹೋರಾಟವನ್ನು ಮಾಡಬೇಕಾಗುತ್ತದೆ ಎಂಬ ಎಚ್ಚರಿಕೆಯನ್ನು ಸಹ ನೀಡಲಾಗಿದೆ. ತಾವುಗಳು ಇದಕ್ಕೆ ಅವಕಾಶ ನೀಡದೆ ತನಿಖಾ ತಂಡವನ್ನು ರಚನೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಆಜಾದ್ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡಿ ಜಿಲ್ಲಾ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಗಿದೆ. ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಯುವ ಘಟಕದ ಅಧ್ಯಕ್ಷರು ಫಯಾಜ್ ಮೈಸೂರು, ರಾಜ್ಯ ಸಂಚಾಲಕರು ಸೈಯದ್ ಅಬ್ದುಲ್ಲಾ, ಚಿಕ್ಕಮಗಳೂರು ಜಿಲ್ಲೆಯ ಯುವ ಘಟಕ ಅಧ್ಯಕ್ಷರು ಶರತ್, ಹಾಸನ ಮಹಿಳಾ ಜಿಲ್ಲಾ ಅಧ್ಯಕ್ಷರು ತರಾವತಿ, ಪಿರಿಯಾಪಟ್ಟಣ ತಾಲೂಕು ಮಹಿಳಾ ಅಧ್ಯಕ್ಷರು ಅನ್ಸೂಯಮ್ಮ, ಚಿಕ್ಕಮಗಳೂರು ಜಿಲ್ಲಾ ಪದಾಧಿಕಾರಿಗಳಾದ ಜಿಯಾವುಲ್ಲಾ, ನಾಗರಾಜು, ಕುಮಾರಣ್ಣ, ಗೋವಿಂದಪ್ಪ, ಬಾಲರಾಜ್ ಇನ್ನು ಮುಂತಾದವರು. ಭೀಮ್ ಆರ್ಮಿ ಸಂಘಟನೆಯಿಂದ ರಾಜ್ಯ ಉಪಾಧ್ಯಕ್ಷರಾದ ಅಕ್ರಮ್ ಪೀರ್ ಮತ್ತು ಜಿಲ್ಲಾ ಅಧ್ಯಕ್ಷರು ವನ್ನೇಶ್, ತಾಲೂಕು ಅಧ್ಯಕ್ಷರು ರವೀಶ್, ಇನ್ನು ಅನೇಕ ಸಂಘಟನೆಗಳು, ಕನ್ನಡ ಪರ ಸಂಘಟನೆ, ದಲಿತ ಪರ ಸಂಘಟನೆ ಭಾಗಿಯಾಗಿದ್ದರು.
ನಾವೇನು ಇವತ್ತಿನ ದಿನ ಚಿಕ್ಕಮಗಳೂರಿಗೆ ಎಲ್ಲ ಪ್ರಗತಿಪರ ಚಿಂತಕರು, ಸಮಾನ ಮನಸ್ಕರರು ಬಂದು ಇಲ್ಲಿ ಹೋರಾಟ ನಡೆಸ್ತಾ ಇದೀವಿ ಅಂದ್ರೆ, ಈ ವಿಚಾರ ಸರ್ಕಾರಕ್ಕೆ ನಾಚಿಕೆ ಆಗುವಂತ ವಿಚಾರ ಆಗ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ, ದೇಶಕ್ಕೆ ಅನ್ನ ನೀಡುವಂತ ರೈತರು, ಅನೇಕ ಪ್ರಗತಿಪರ ಚಿಂತಕರು ಬಂದು ಬೀದಿಗಿಳಿದು ಹೋರಾಟ ಮಾಡ್ತಿದ್ದಾರೆ ಅಂದ್ರೆ, ಈ ಸರ್ಕಾರ ಏನ್ ಮಾಡ್ತಿದೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆಯಾಗಿ ಕಾಡ್ತಿದೆ. ಸಿಟಿ ರವರು ಆಗ್ಲೇ ನಮ್ಮ ಅಧ್ಯಕ್ಷ ಹೇಳ್ದಂಗೆ, ಸಿಟಿ ರವರು ಚಳಿಗಾಲ ಅಧಿವೇಶನದಲ್ಲಿ ಅಲ್ಲಿ ಧ್ವನಿ ಎತ್ತಿದ್ರು ಸಹ ಅದ್ರ ಬಗ್ಗೆ ಕ್ಯಾರೇ ಅನ್ನದೆ ಆ ಕೆಲಸ ಸಂಪೂರ್ಣವಾಗಿ ಮಾಡ್ದಾನೆ ತನಿಖೆ ಮಾಡದಿರತಕ್ಕಂಥ ಸರ್ಕಾರಕ್ಕೆ ಒಮ್ಮೆ ಧಿಕ್ಕಾರ ಹೇಳ್ತಾ, ನಾವೇನ್ ಇವತ್ತು ಜಿಲ್ಲಾ ಹಾಸ್ಪಿಟ್ಲಿಗೆ ಬಂದಿದೀವಿ. ಜಿಲ್ಲಾ ಆಸ್ಪತ್ರೆಯಲ್ಲಿ ಎರಡು ಸಾವುಗಳಾಗಿವೆ. ಈ ಎರಡು ಸಾವುಗಳಿಗೆ ವೈದ್ಯಾಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಆಗಿರೋದ್ರಿಂದ ಸರ್ಕಾರಕ್ಕೆ ಮೊದಲನೇ ಕಂಡೀಷನ್ನು, ಮೊದಲನೇ ಬೇಡಿಕೆ, ಮೊದಲನೇ ಆಗ್ರಹ ಅಂತ ತಿಳ್ಕೊಬೋದು. ಏನಂತ ಹೇಳಿದ್ರೆ, ಸಾವಾಗಿರೋ ಪ್ರತಿಯೊಂದು ಕುಟುಂಬಕ್ಕೆ ತಲಾ 50 ಲಕ್ಷನ ಘೋಷಣೆ ಮಾಡಲೇಬೇಕು. ಇದು ಯಾಕಂದ್ರೆ ಅವರು ಸರ್ಕಾರಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸತ್ತಿರೋಂಥದ್ದು, ವೈದ್ಯಾಧಿಕಾರಿಗಳ ನಿರ್ಲಕ್ಷ್ಯದಿಂದ ಸತ್ತಿರೋಂಥದ್ದು. ಈ ವಿಚಾರನ ಸರ್ಕಾರ ಕೂಡಲೇ ಎಚ್ಚೆತ್ಕೊಳ್ಬೇಕು. ಏನಾದ್ರು ಸರ್ಕಾರ ಇದ್ರ ಕಡೆ ಗಮನ ಹರಿಸ್ತಾನೆ ಹೋದ್ರೆ, ಏನು ಇಲ್ಲಿ ಅವ್ಯವಹಾರಗಳು ನಡೀತಿದೆ, ಭ್ರಷ್ಟಾಚಾರ ನಡೀತಿದೆ, ಅದ್ರ ಕಡೆ ಸರ್ಕಾರ ಏನಾದ್ರು ಎಚ್ಚೆತ್ಕೊಳ್ಳೋದನ್ನ ಹೋದ್ರೆ, ಇಲ್ಲಿ ಏನ್ ಸೇರಿದೀವಿ ನಾವು ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು, ಭೀಮ್ ಆರ್ಮಿ, ಕನ್ನಡ ಪರ ಸಂಘಟನೆ, ಟಿಪ್ಪು ಸುಲ್ತಾನ್ ಸಂಘಟನೆ, ಎಷ್ಟು ಅನೇಕ ಸಂಘಟನೆಗಳು ಸೇರಿದೀವಿ. ಮುಂದಿನ ದಿನಗಳಲ್ಲಿ DC office ಎದುರುಗಡೆ ಶಾಮಿಯಾನ ಹಾಕಿ ನೀವು ಏನು ಕೆಲಸ ಮಾಡ್ತಾ ಇದೀರಿ, ಕೆಲಸ ಸರಿಯಾಗಿ ಮಾಡಿಸುವಂತ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ. ನೀವು ಸರ್ಕಾರಿ ಅಧಿಕಾರಿಗಳಾಗೋ ಮುಂಚೆ ರೈತರ ಮಕ್ಕಳೇ ಆಗಿರ್ತೀರಿ, ಸರ್ಕಾರಿ ಅಧಿಕಾರಿಗಳಾಗೋ ಮುಂಚೆ ಬಡವ್ರ ಮಕ್ಕಳೇ ಆಗಿರ್ತೀರಿ. ಆದ್ರೆ ಸರ್ಕಾರಿ ಅಧಿಕಾರ ಸಿಕ್ಕ ತಕ್ಷಣ ನಿಮ್ಗೆ ಎರಡು ಕೊಂಬು ಬಂದಿರುತ್ತೆ, ಕೆಟ್ಟೋಗಿರ್ತೀರಿ. ನಿಮ್ಮನ್ನ ರಿಪೇರಿ ಮಾಡುವಂತ ಕೆಲಸ ಸಂಘಟನೆಗಳು ಮಾಡೇ ಮಾಡ್ತಾವಂತ ಈ ಮುಖಾಂತರ ಎಚ್ಚರಿಕೆ ನೀಡ್ತಾ ಇದೀನಿ ನಿಮ್ಗೆ. ಇದೇ ಪ್ರಕಾರ ಒಬ್ಬ DS ಆದವರು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರೆ, ವೈದ್ಯಾಧಿಕಾರಿಗಳ ಹಾಸ್ಪಿಟಲ್ಗೆ ಬಂದು ವಿಡಿಯೋ ಮಾಡುವಾಗಿಲ್ಲ, ನೀವು ಬಂದು ಇಲ್ಲಿ ಪ್ರಶ್ನೆ ಮಾಡುವಾಗಿಲ್ಲ ಅಂತ ಹೇಳ್ತಾನೆ ಅಂದ್ರೆ ಆ ನಾಲಾಯಕಿಗೆ ಉತ್ತರ ಕೊಡ್ತಾ ಇದೀನಿ ನಾನು. ನಿಮ್ಮ ಅಪ್ಪಂದಲ್ಲಪ್ಪ ಹಾಸ್ಪಿಟ್ಲು, ನಮ್ದು. ನಾವು ಕೊಡ್ತಿರೋ ಸಂಬಳದಿಂದ ನೀನ್ ಬದುಕ್ತಾ ಇದೀಯಾ, ನಿನ್ಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಇನ್ನೊಂದ್ಸರಿ ಹೋರಾಟಗಾರರಾಗ್ಲಿ ಸಾರ್ವಜನಿಕರಿಗಾಗ್ಲಿ ನೀನೇನಾದ್ರು ದಬ್ಬಾಳಿಕೆ ಮಾಡೋದು ನಮ್ ಕಿವಿಗೆ ಬೀಳ್ತು ನೋಡ್ದ ಅಂದ್ರೆ ಗ್ರಾಚಾರ ಅಂದ್ರೆ ಬಿಡಿಸ್ಕೊಡ್ತೀವಿ ನಿಮ್ಗೆ. ಇದು ಎಚ್ಚರಿಕೆ ನಿಮ್ಗೆ. ಮತ್ತೊಂದು ವಿಚಾರ, ಈಗೇನು ಅನೇಕ ವಿಚಾರಗಳು ಇದೆ, ಇಲ್ಲಿ ಹಗರಣಗಳಾಗ್ತಿವೆ. ಈಗ ಡೀನ್ ಅವ್ರು ಹೇಳಿದ್ರು, ಡೀನ್ ವಿಚಾರನೂ ಹೇಳಿದ್ರು. ಈ ವೈದ್ಯಾಧಿಕಾರಿಗಳ ಮೇಲೆ ಹೆಣ್ಣು ಮಕ್ಕಳ ಮೇಲೆ ಕೆಟ್ಟ ಮೆಸೇಜ್ ಸಂದೇಶ ಕಳಿಸ್ತಿದ್ದಾರೆ ಅಂತ ಅವ್ರ ಮೇಲೂ ಪ್ರಕರಣ ದಾಖಲಾಗಿದೆ. ಅನೇಕ ಈ ಅನುದಾನಗಳ ಬಿಡುಗಡೆ ಏನಾಗುತ್ತೆ, ಯೋಜನೆಗಳ ಮೇಲೂ ಅವರು ಅಕ್ರಮ ಮಾಡ್ತಿದ್ದಾರೆ, ಭ್ರಷ್ಟಾಚಾರ ಮಾಡ್ತಿದ್ದಾರೆ. ಮತ್ತೆ ಅಧಿಕಾರಿಗಳು ಹಾಸ್ಪಿಟ್ಲ್ಗಳಲ್ಲಿ ಹೊಸ ವರ್ಷನ ಆಚರಣೆ ಮಾಡ್ತಿದ್ದಾರೆ. ಇಲ್ಲಿ ರೋಗಿ ಸಾಯ್ತಾ ಇದ್ರು ಹೊಸ ವರ್ಷ ಆಚರಣೆ ಮಾಡ್ತಿದೆ. ಇದೆಲ್ಲ ಗಮನದಲ್ಲಿ ಬಂದ್ರು, ಮಾಧ್ಯಮದಲ್ಲಿ ಬಂದ್ರು ಈ ಸರ್ಕಾರ ಕಣ್ಮುಚ್ಚಿ ಕೂತಿದೆ. ಸರ್ಕಾರದ ದಪ್ಪ ಚರ್ಮ ಆಗಿದೆ, ಅವ್ರಿಗೇನೂ ಅರ್ಥ ಆಗ್ತಿಲ್ಲ. ಇವರು ಕೇವಲ 5 ಗ್ಯಾರಂಟಿಗಳು ಕೊಟ್ಟು ನಾವು ದೇಶನ, ನಮ್ಮ ರಾಜ್ಯನ ತುಂಬಾ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ತಾ ಇದೀವಿ ಅಂತ ಸುಳ್ಳು ಆಶ್ವಾಸನೆ ಕೊಡ್ತಾ ಇದ್ದಾರೆ. ಒಂದು ಕಡೆಯಿಂದ ಸರ್ಕಾರಿ ಶಾಲೆ ಮುಚ್ಚುವಂತ ಕೆಲಸ ಮಾಡ್ತಿದ್ದಾರೆ, ಒಂದು ಕಡೆ ಸರ್ಕಾರಿ ಅಧಿಕಾರಿಗಳು ಲಂಚ ತಗೊಳ್ಳೋ ನಿಟ್ಟಿನಲ್ಲಿ ಇವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅನುಮಾನ ಶುರು ಆಗ್ತಿದೆ. ಸರ್ಕಾರ ಏನ್ ಮಾಡ್ತಿದೆ ಅಂತ ಇದು ನಮ್ಗೆ ದೊಡ್ಡ ಪ್ರಶ್ನೆಯಾಗಿ ಕಾಡ್ತಿದೆ. ಈ ಸರ್ಕಾರಗಳು ನಿಜವಾಗ್ಲೂ ಬಡವರ ಪರವ, ರೈತರ ಪರ ಕೆಲಸ ಮಾಡಕ್ ಬಂದಿದೆಯೋ ಅಥವಾ ಯಾವ ನಿಟ್ಟಿನಲ್ಲಿ ದುಡ್ಡು ಮಾಡಬಹುದು ಅಂತ ಆಲೋಚನೆ ಮಾಡಕ್ ಬಂದಿದೆಯೋ ಅನ್ನೋದು ನಮ್ಮ ಸಂಘಟನೆಗಳ ಪ್ರಶ್ನೆ ಮಾಡ್ತಿದೆ. ನಾವು ಈಗ ಸಾಮೂಹಿಕವಾಗಿ ಏನ್ ಮುಖಂಡರುಗಳು ಮಾತ್ರ ಸೇರಿದೀವಿ, ನಾವು ಈ ವಿಚಾರನ ಜಿಲ್ಲಾಧಿಕಾರಿಗಳಿಗೆ ಮನವಿನ ಕೊಡ್ತಾ ಇದ್ದೀವಿ. ನಮ್ಮ ಬೇಡಿಕೆಗಳು ಇಟ್ಕೊಂಡು ಜಿಲ್ಲಾಧಿಕಾರಿಗಳು ಕೂಡಲೇ ಇದನ್ನ ಸಂಬಂಧಪಟ್ಟ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ ಕಳಿಸಿ ಈ ವಿಚಾರನ ಅವ್ರು ಬಗೆಹರಿಸ್ತಾನೆ ಹೋದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಧರಣಿ ಮಾಡ್ತೀವಿ, ಹೋರಾಟ ಮಾಡ್ತೀವಿ ಅಂತ ಈ ಮುಖಾಂತರ ಎಚ್ಚರಿಕೆ ನೀಡ್ತಾ ಇದೀವಿ. ಕೇವಲ ನಾವು ಲೀಡರ್ಗಳು, ಮುಖಂಡರುಗಳು ಮಾತ್ರ ಬಂದಿದೀವಿ. ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೊಳ್ಳೋದಾದ್ರೆ ನಾವೇನ್ ಬಂದಿದೀವಿ, ಸಾವಿರಾರು ಮಂದಿ ಬರೋ ಸಾಧ್ಯತೆ ಇರುತ್ತೆ. ರಾಜ್ಯಾದ್ಯಂತ ಬರ್ತಾರೆ, ಇಲ್ಲಿಗೆ ಬಂದು ಮುತ್ತಿ ಆಗ್ತದೆ. ಈ ಸಂಬಂಧಪಟ್ಟ ಶಾಸಕರಿಗೆ, ಸಂಬಂಧಪಟ್ಟ ಸಚಿವರಿಗೆ ಅವಮಾನ ಆಗುವಂತ ವಿಚಾರ, ಸಂಬಂಧಪಟ್ಟ ರಾಜಕಾರಣಿಗಳಿಗೆ ಅವಮಾನ ವಿಚಾರ. ಕಡೆಯದಾಗಿ ಕೊನೆಯದಾಗಿ ನಾನು ಒಂದು ವಿಚಾರ ಹೇಳ್ತೀನಿ. ಭ್ರಷ್ಟ ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆ ಸಂದೇಶ ನೀಡ್ತಾ ಇದ್ದೀನಿ. ನಿಮ್ಮ ಹತ್ರ ಹಣ ಬಲ ಇದ್ರೆ, ನಿಮ್ಮ ಹತ್ರ ರಾಜಕಾರಣಿ ಬಲ ಇದ್ರೆ, ನಮ್ಮ ಹತ್ರ ಬಾಬಾ ಸಾಹೇಬ್ ಕೊಟ್ಟಿರೋ ಸಂವಿಧಾನದ ಬಲ ಇದೆ, ಶಕ್ತಿ ಇದೆ. ನಿಮ್ಮನ್ನ ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ನೀವು ಕೆಟ್ಟೋಗಿದ್ರೆ ನಿಮ್ಗೆ ರಿಪೇರಿ ಮಾಡೋವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತ ಈ ಮುಖಾಂತರ ಹೇಳ್ತೀನಿ. ಜೈ ಜವಾನ್, ಜೈ ಕಿಸಾನ್.
ಈ ಹೋರಾಟ ಅನ್ನತಕ್ಕಂಥದ್ದು ನಾವು ಯಾತಕ್ಕೋಸ್ಕರ ಮಾಡ್ತಾ ಇದ್ದೀವಿ ಅನ್ನೋದು ಬಹಳ ಮುಖ್ಯವಾಗಿದೆ. ನಾವು ನೋಡಿ, ನಾವು ಇವತ್ತು ಏನು ಎಲೆಕ್ಷನ್ ಮಾಡಿ ಎಲೆಕ್ಷನ್ ಬರ್ತಾರೆ, ಇವ್ರು ಓಟ್ ಕೇಳ್ತಾರೆ, ಗೆಲ್ಲಿಸಿ ಕಳಿಸಿದೀವಿ. ಇವತ್ತು ನಮ್ಮ ಹಕ್ಕನ್ನ ಕೇಳಕ್ಕೆ, ನಮ್ಮನ್ನು ಉಳಿಸ್ಕೊಡಿ ಅಂತ ಕೇಳಕ್ಕೆ ನಾವು ಬೀದಿಲಿ ಬಂದು ನಿಂತ ಪರಿಸ್ಥಿತಿ ಉದ್ಭವ ಮಾಡಿದ್ದಾರೆ ಇವತ್ತು ಯಾರು ರಾಜಕಾರಣಿಗಳು, ಸರ್ಕಾರದವರು. ಇಂಥ ನಾಲಾಯಕ ಡೀನ್ಗಳನ್ನ, ನಾಲಾಯಕ ವೈದ್ಯಾಧಿಕಾರಿಗಳನ್ನ ಇಟ್ಕೊಂಡು ಇವತ್ತು ಬಡವರ ಪ್ರಾಣದ ಮೇಲೆ ಚೆಲ್ಲಾಟವನ್ನು ಆಡ್ತಾ ಇರ್ತಕ್ಕಂತಹ ಸರ್ಕಾರಕ್ಕೆ ನೇರ ಹೊಣೆ. ನಾವು ವೈದ್ಯಾಧಿಕಾರಿಗಳು, ಡೀನ್ಗಳು ಹೇಳೋ ಅವಶ್ಯಕತೆ ಇಲ್ಲ. ಆರೋಗ್ಯ ಮಂತ್ರಿಗಳು ಏನ್ ಮಾಡ್ತಿದ್ದಾರೆ? ಆಸ್ಪತ್ರೆಗಳ ಬಗ್ಗೆ ಅವ್ರಿಗೆ ನಾವು ವೆರಿಫೈ ಮಾಡ್ಬೇಕು ಅನ್ನೋ ಚಿಂತನೆ ಇಲ್ವಾ? ಅವರೆಲ್ಲ ಬೆಂಗಳೂರಲ್ಲಿ ಕೂತ್ಕೊಂಡು ಅವರೊಟ್ಟಿಗೆ ಅವ್ರು ಇರ್ತಾರೆ. ಪ್ರತಿಯೊಂದು ಜಿಲ್ಲಾ ಆಸ್ಪತ್ರೆಗಳಿಗೆ ಅವರಿಗೆ ಬರಬೇಕು ವೈದ್ಯಾಧಿಕಾರಿಗಳು. ವೈದ್ಯಾಧಿಕಾರಿ ಏನ್ ಮಾಡ್ತಿದ್ದಾರೆ, ಡೀನ್ ಏನ್ ಮಾಡ್ತಿದ್ದಾರೆ ಅದ್ರ ಬಗ್ಗೆ ಅವರು ಅದನ್ನ ವಿಚಾರವನ್ನ ಮಾಡ್ಬೇಕು. ಎಲ್ಲ ಕೂತ್ಕೊಂಡು ಆರೋಗ್ಯ ಸಚಿವರು ಕೂತ್ಕೊಂಡು ಏನ್ ಮಾಡ್ತೀರಾ ಅಂತ ಕೇಳೋದಲ್ಲ. ಅದಕ್ಕೋಸ್ಕರ ತಂಡ ರಚನೆ ಮಾಡ್ಬೇಕು ಅವರು. ಆ ತಂಡವನ್ನು ರಚನೆ ಮಾಡಿ ಆ ತಂಡಕ್ಕೆ ನಮ್ಮ ಏನು ಪ್ರಗತಿಪರ ಸಂಘಟನೆಗಳಿದ್ದೀವಿ, ರೈತ ಸಂಘಟನೆಗಳಿದ್ದೀವಿ, ಭೀಮಾರ್ಮಿ ಸಂಘಟನೆಗಳು, ಎಲ್ಲ ಸಂಘಟನೆಗಳ ಮುಖಂಡರುಗಳನ್ನ ಹಾಕೊಂಡು ಅವ್ರಿಗಾಗ್ಲಿಲ್ಲ ಅಂತ ಹೇಳಿ ನಾವು ಅದನ್ನ ವಿಚಾರ ಮಾಡ್ತೀವಿ. ಅವ್ರಿಗೆ ತಂಡ ರಚನೆ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನಾವು ರಚನೆ ಮಾಡ್ತೀವಿ. ನಾವು ಕರ್ನಾಟಕ ಜನತೆ, ನಮ್ಗೆ ಆ ಶಕ್ತಿ ಇದೆ.
ನೋಡಿ, ಎಲ್ಲ ಆಸ್ಪತ್ರೆಗಳು ಸಹ ಪ್ರೈವೇಟ್ ಹಾಸ್ಪಿಟಲ್ ಎಲ್ಲ ರೀತಿಯ ಫೆಸಿಲಿಟಿ ಚಿಕಿತ್ಸೆಗಳು ಸಿಗ್ತಾ ಇದೆ, ಎಲ್ಲ ಸ್ಕ್ಯಾನಿಂಗು ಸಿಗ್ತಾ ಇದೆ, ಎಲ್ಲ ಆಪರೇಷನ್ಗಳು ಆಗ್ತಾ ಇದೆ, ಎಲ್ಲ ಸರ್ಜರಿಗಳು ಆಗ್ತಾ ಇದೆ. ಆದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಆ ಮಿಷನರಿಗಳಿಲ್ಲ. ಬಂದರೂ ಸಹ 2 ದಿನ ಕೆಟ್ಟೋಗ್ತವೆ, 2 ದಿನ ಕೆಟ್ಟೋಗ್ತವೆ. ಮೂರನೇ ದಿನ ಪುನಃ ಹೋದ್ರೆ ಪುನಃ ಕೆಟ್ಟೋಗಿದೆ ಅಂತ ಹೇಳ್ಬಿಟ್ಟು ಇನ್ನು ಪ್ರೈವೇಟಿಗೆ ಕಳಿಸ್ತಾರೆ. ಇದೇನಿದು ಸ್ಕ್ಯಾಮು, ಮೆಡಿಕಲ್ ಸ್ಕ್ಯಾಮ್ ಮಾಡ್ತಾ ಇರ್ತಕ್ಕಂಥದ್ದು. ಅವರು ಮೆಡಿಕಲ್ ಮಿಷನ್ ಕೊಟ್ಟಿದ್ದಾರೆ, ಹೊರಗಡೆ ಲ್ಯಾಬ್ ಅವ್ರಿಗೂ ಇವ್ರಿಗೆ ಕನೆಕ್ಷನ್ ಇರುತ್ತೆ, ಮೆಡಿಕಲ್ ಶಾಪ್. ಸರ್ಕಾರ ಮೆಡಿಸಿನ್ಗಳನ್ನ, ಎಲ್ಲ ಮೆಡಿಸಿನ್ಗಳನ್ನ ಸರ್ಕಾರಿ ಆಸ್ಪತ್ರೆ ಕೊಡಲೇಬೇಕು, ಕೊಟ್ಟಿರುತ್ತೆ. ಆದ್ರೆ ಸರ್ಕಾರಿ ವೈದ್ಯಾಧಿಕಾರಿಗಳು, ಸರ್ಕಾರಿ ಡಾಕ್ಟರ್ಗಳು ಹೊರಗಡೆ ಚೀಟಿ ಬರೀತಾರೆ. ಯಾಕೆ ಬರೀಬೇಕು? ಆಗ ಸರ್ಕಾರಕ್ಕೆ ಸಿಗದಿರೋ ಮೆಡಿಸಿನ್ ಪ್ರೈವೇಟಾಗಿ ಸಿಗ್ತಾ ಇದೆಯಾ? ಇದು ನಮ್ಮ ಪ್ರಶ್ನೆ ಆಗಿದೆ. ನಾವು ಕರ್ನಾಟಕ, ನಾವು ಜನತೆಗಳು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ಏನು ಸರ್ಕಾರಿ ಆಸ್ಪತ್ರೆಗಳಿಗೆ ಸರ್ಕಾರಕ್ಕೆ ಸಿಗ್ತಾ ಇರ್ತಕ್ಕಂಥ ಔಷಧಿಗಳು ಏನು ಪ್ರೈವೇಟ್ ಮೆಡಿಕಲ್ಗಳಿಗೆ ಸಿಗ್ತಾ ಇದೆಯಾ? ಆ ಮಿಷನ್ಗಳು ಅವು ಸಿಗ್ತಾ ಇದೆಯಾ? ಇದು ಇವ್ರು ಮಾಡ್ಕೊಂಡಂಥ ಬಿಸ್ನೆಸ್ಸು. ಯಾಕೆಂದ್ರೆ ವರ್ಷಕ್ಕೊಂದು 5 ವರ್ಷಕ್ಕೊಂದ್ಸರಿ ಅವ್ರು ಎಲೆಕ್ಷನ್ ಮಾಡ್ತಾರೆ, ಎಲೆಕ್ಷನ್ ಮಾಡೋ ಕೋಟಿಗಳ ದುಡ್ಡು ಖರ್ಚು ಮಾಡ್ತಾರೆ. ಆ ಖರ್ಚು ಆಗಿರೋ ಹಣವನ್ನು ನಾವು ತಗೋಬೇಕು. That is business. ರಾಜಕೀಯ ಅನ್ನತಕ್ಕಂಥದ್ದು ಜನಾಡಳಿತ ಅಲ್ಲ ಇದು. ಇದು ಅವರು ಸ್ವತಃವಾಗಿ ಇನ್ವೆಸ್ಟ್ಮೆಂಟ್ ಬಿಸ್ನೆಸ್ ಇದು. ಇಷ್ಟು ಕೋಟಿ ಹಾಕಿ ನಾನು ಇಷ್ಟು ಕೋಟಿ 5 ವರ್ಷ ಸಂಪಾದನೆ ಮಾಡುವುದು ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದು ಎಲ್ಲಾ ರಾಜಕಾರಣಿಗಳು, ಯಾವ ಸರ್ಕಾರಗಳು ಸಹ ಜನಪರ ಸರ್ಕಾರಗಳು ಕಾಣ್ತಾ ಇಲ್ಲ. ಕೇವಲ ಬಾಯಿ ಮಾತಿಗೆ ಜನಗಳಿಗೆ ಸಮಾಧಾನ ಮಾಡ್ಲಿಕ್ಕೋಸ್ಕರ ಭರವಸೆಗಳನ್ನ ಕೊಟ್ಕೊಳ್ತಾ ಈ ಒಂದು ರಾಜಕೀಯ ವ್ಯವಸ್ಥೆಗಳು ನಮ್ಮನ್ನ ತುಂಬಾ ಕೆಳಮಟ್ಟ ತುಳಿತಾ ಇದ್ದಾವೆ. ಈ ತುಳಿತವನ್ನು ನಾವು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಇವುಗಳನ್ನ ಖಂಡಿಸಲಿಲ್ಲ ಅಂತ ಹೇಳಿದ್ರೆ ನಾವು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ಜನಪರ ಸಂಘಟನೆಗಳು, ಎಲ್ಲಾ ಜನತೆ ಸೇರ್ಕೊಂಡು ಉಗ್ರವಾದ ಹೋರಾಟ ಎಲ್ಲಾ ಕಡೆ, ಚಿಕ್ಕಮಗಳೂರು ಆಸ್ಪತ್ರೆ ಮಾತ್ರ ಅಲ್ಲ ಇರತಕ್ಕಂಥದ್ದು, ರಾಜ್ಯದಲ್ಲಿ ಬಹಳಷ್ಟು ಎಲ್ಲಾ ಆಸ್ಪತ್ರೆಗಳಿದೆ. ಎಲ್ಲಾ ಆಸ್ಪತ್ರೆಗಳು ಉಚಿತವಾದಂತಹ ಚಿಕಿತ್ಸೆ ಏನ್ ಕೊಡ್ತಾ ಇದ್ದೀರಿ ನೀವು? ಒಂದು ಇಂಜೆಕ್ಷನ್ ಟ್ಯಾಬ್ಲೆಟ್ ಅಲ್ಲ, ಎಲ್ಲಾ ರೀತಿಯ ಚಿಕಿತ್ಸೆಗೆ ಇರತಕ್ಕಂಥ ಎಲ್ಲ ಏನ್ ಮಿಷನರಿಗಳಿದೆ, ಎಲ್ಲ ಸುಸಜ್ಜಿತ ವ್ಯವಸ್ಥೆಯನ್ನು ಮಾಡ್ಲಿಲ್ಲ ಅಂತ ಹೇಳಿದ್ರೆ ನೀವು ಕರ್ನಾಟಕ ಸರ್ಕಾರದಲ್ಲಿ ಏನ್ ಸರ್ಕಾರ ಯಾರು ಕೂಡ್ತೀರಾ, ಆ ಸರ್ಕಾರದ ಅನಾಲಾಯಕು, ತಾವುಗಳು ಇಳೀರಿ, ನಾವು ಸರ್ಕಾರ ನಡೆಸ್ಬಿಟ್ಟು ತೋರಿಸ್ತೀವಿ ಅನ್ನತಕ್ಕಂಥ ಹೇಳ್ತಾ ನನ್ನ ಮಾತುಗಳ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಚಿಕ್ಕಮಗಳೂರು ನಗರದ ಮಲ್ಲೇಗೌಡ ಹಾಸ್ಪಿಟಲ್ ಇವತ್ತು ಹಗರಣಗಳ ಸಂತೆ ಆಗಿದೆ. ಇವತ್ತು ಬಡ ರೋಗಿಗಳು ಹಳ್ಳಿ, ಇವತ್ತು ಹಳ್ಳಿ ನಗರದ ಬಡ ರೋಗಿಗಳು ಇವತ್ತು ಆಶ್ರಯವಾಗಿರೋದೇ ಚಿಕ್ಕಮಗಳೂರು ನಗರದ ಮಲ್ಲೇಗೌಡ ಹಾಸ್ಪಿಟಲ್, ಗೌರ್ಮೆಂಟ್ ಹಾಸ್ಪಿಟಲ್ ಅಂತೇಳಿ ಬರ್ತಾರೆ. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಅದೇನು ಯಾವ ರೀತಿ ಒಂದು ನಿರ್ಲಕ್ಷ್ಯತನನೋ ಅಥವಾ ಡೀನ್ ನಿರ್ಲಕ್ಷ್ಯತನನೋ ಅಥವಾ DS ನಿರ್ಲಕ್ಷ್ಯತನನೋ ಗೊತ್ತಾಗ್ತಾ ಇಲ್ಲ. ಸೊ ಇವತ್ತು ಬಡ ರೋಗಿಗಳು ಏನ್ ಬರ್ತಾ ಇರೋದು, ಏನ್ ಅವ್ರೇನ್ ಶ್ರೀಮಂತರು ಬರ್ತಾ ಇರೋದು, ಬಡ ವರ್ಗದವರೇ ಇವತ್ತು ಅಲ್ಲಿ ಬರೋದು. ಇವತ್ತು ಯಾವ್ದೋ ಒಂದ್ ಕಾಯಿಲೆಗೆ ಇಲ್ಲಿ ಬರ್ತಿದ್ದಂಗೆ ಅವರು ಇಲ್ಲ ಆಗಲ್ಲ, ಬೇರೆ ಕಡೆ ರೆಫರ್ ಮಾಡಿ, ಅಥವಾ ಇಲ್ಲಿ ಅಲ್ಲಿ ಮೂಲಭೂತ ಸೌಕರ್ಯಗಳು ಕೊರತೆ ಇದೆ. ಇವತ್ತು ಯಾಕೆ ಈ ತರ ಇಡೀ ವೈದ್ಯರು ಮತ್ತು ಹಾಸ್ಪಿಟ್ಲ್ ನಿರ್ಲಕ್ಷ್ಯತನ ಇವತ್ತು ಏನಾಗಿದೆ ಅಂತ ಚಿಕ್ಕಮಗಳೂರಿಗೆ ಒಂದು ಪ್ರವಾಸಿ ತಾಣಕ್ಕೆ ಕಪ್ಪು ಚುಕ್ಕೆ ಅಂತ ಆಗಿದೆ. ಅದರಿಂದ ದಯಮಾಡಿ ಈ ಮಾನ್ಯ ಜಿಲ್ಲಾಡಳಿತ ಇದನ್ನೆಲ್ಲ ಒಂದು ಗಮನಿಸಿ ಒಂದು ಹಾಸ್ಪಿಟ್ಲಿಗೆ ಒಂದು ಮೇಜರಾಗಿ ಸರ್ಜರಿ ಮಾಡಬೇಕು. ಏನಂದರೆ ಅಧಿಕಾರಿಗಳು ಯಾವ ನಿರ್ಲಕ್ಷ್ಯ ಅಧಿಕಾರಿಗಳಿದ್ದಾರೆ ಅವ್ರ ಮೇಲೆಲ್ಲ ಒಂದು ಕ್ರಮ ವಹಿಸಿ ಯಾವುದೇ ಒಂದು ಅನಾಹುತ ಆಗ್ದಂಗೆ, ಚಿಕ್ಕಮಗಳೂರಿಗೆ ಒಂದು ಕಪ್ಪು ಚುಕ್ಕರೆ ಆಗ್ದಂಗೆ ಒಂದು ನಿಗಾ ವಹಿಸಿ ಒಂದು ಆ ಹೆಸರಿಗೆ ಮಸಿ ಬಳಿದ ರೀತಿ ನಡ್ಕೋಬೇಕು ಅಂತೇಳಿ ಜಿಲ್ಲಾಡಳಿತಕ್ಕೆ ಎಲ್ಲ ಸಂಘಟನೆ ಮುಖಂಡರಿಂದ ಎಚ್ಚರಿಕೆ ಕೊಡ್ತಾ ಇದ್ವಿ. ಈ 1ನೇ ತಾರೀಕು ಏನು ಅವಘಡ ಆಗಿದೆ, ಮುಂದೆ ಯಾವ ಒಂದು ಬಡ ರೋಗಿ ಬಂದರೂ ಆ ಅವಘಡ ಆಗಬಾರ್ದು ಅಂತೇಳಿ ಆಶಿಸ್ತಾ ನಿರ್ಲಕ್ಷ್ಯ ವಹಿಸದೆ ಒಂದು ಎಚ್ಚರಿಕೆಯ ಗಂಟೆ ಎಲ್ಲ ಸಂಘಟನೆ ಮುಖಂಡರು ಎಚ್ಚರಿಕೆ ಗಂಟೆ ಮಾಡ್ತಾ ಇದ್ದೀವಿ.
ಜಿಲ್ಲಾಧ್ಯಕ್ಷರು ಮುಖ್ಯವಾಗಿ ಚಾಕೌಟ್ ಮಾಡಿದ ಕಾರ್ಯಕ್ರಮ ಇದು. ಅದರಲ್ಲಿ ಭೀಮ್ ಆರ್ಮಿ, ಕನ್ನಡಪರ ಸಂಘಟನೆಗಳು ಮತ್ತು ಎಲ್ಲ ನಮ್ಮ ಬಂದಿರತಕ್ಕಂಥ ಗೌರವಾನ್ವಿತ ಎಲ್ಲ ಹೋರಾಟಗಾರರು ಇಲ್ಲಿ ಭಾಗವಹಿಸಿದ್ರು. ಉದ್ದೇಶ ಇಷ್ಟೇ, ಯಾವುದೇ ಸರ್ಕಾರ ಬಂದರೂ ಕೂಡ ಬಿಜೆಪಿ ಬರಲಿ, ದಳ ಬರಲಿ, ಕಾಂಗ್ರೆಸ್ ಬರಲಿ, ನಾವು ಸ್ಟ್ರೈಕ್ ಮಾಡೋದು ತಪ್ಪಿಲ್ಲ. ಯಾವ ಚಿಕ್ಕಮಗಳೂರು ಜಿಲ್ಲೆ ಒಳಗಡೆ ನಿರಂತರವಾಗಿ ಸ್ಟ್ರೈಕ್ ಮಾಡ್ಕೊಂಡೇ ಬರ್ತಾ ಇದೀವಿ, ಇದು ಫಸ್ಟ್ ಅಲ್ಲ. ಎಷ್ಟೋ ಮಕ್ಕಳುಗಳು ಇವತ್ತು ವೈದ್ಯರ ನಿರ್ಲಕ್ಷ್ಯದಿಂದ ಪ್ರಾಣ ಹೋಗಿದೆ, ಎಷ್ಟೋ ರೋಗಿಗಳದ್ದು, ಬಡ ರೋಗಿಗಳು ಪ್ರಾಣ ಹೋಗಿದೆ. ಮತ್ತೆ ಮೆಡಿಕಲ್ ಕಾಲೇಜ್ ಕಟ್ಟಬೇಕಾದ್ರೂ ಕೂಡ ಎಲ್ಲ ಹೋರಾಟಗಾರರು ಇವತ್ತು ಬೆಂಗಳೂರಿಗೆ ಡೆಲಿಗೇಷನ್ ಹೋಗಿ ಸರ್ಕಾರ ಮೇಲೆ ಒತ್ತಡ ತರೋ ಹೊತ್ತಿಗೆ ಮೆಡಿಕಲ್ ಕಾಲೇಜ್ ಆಗಿರೋದು. ಸುಮಾರು ಮೆಡಿಕಲ್ ಕಾಲೇಜು ಸುಮಾರು 650ರಿಂದ 700 ಕೋಟಿ ಮಂಜೂರಾಗಿದೆ. ಪ್ರಾರಂಭ ಆಗಿ ಸುಮಾರು 3-4 ವರ್ಷಗಳಾಯಿತು. ಆದರೆ ಬಿಲ್ಡಿಂಗ್ ಏನೋ ದೊಡ್ಡ ದೊಡ್ಡ ಕಾಣ್ತವೆ. ನೀವಲ್ಲಿ ಆದಿಶಕ್ತಿ ನಗರದಲ್ಲಿ ಮೆಡಿಕಲ್ ಕಾಲೇಜ್ ಇರೋದು, ಬಿಲ್ಡಿಂಗ್ ಅಷ್ಟೇ ದೊಡ್ಡ ದೊಡ್ಡ ಕಾಣ್ತೇವೆ, ನಮ್ಗೆ ಖುಷಿ ಆಗುತ್ತೆ, ಇಲ್ಲಪ್ಪ ನಮ್ಮೂರಿಗೆ ಮೆಡಿಕಲ್ ಕಾಲೇಜ್ ಇದೆ ಅಂತ ನಾವೆಲ್ಲ ಹೋರಾಟಗಾರರು ಖುಷಿ ಪಟ್ವಿ. ಆದರೆ ಇಲ್ಲಿ ಮೆಡಿಕಲ್ ಕಾಲೇಜಲ್ಲಿ ಬರ್ಬೇಕು ಏನೇನು ಮೆಡಿಕಲ್ ಕಾಲೇಜಿನ ಪ್ರೊಸೀಜರ್ ರೂಲ್ಸ್ಗಳಿದೆ, ಆ ರೂಲ್ಸ್ ಪ್ರಕಾರ ಇಲ್ಲಿ ನಮಗೆ ಸವಲತ್ತುಗಳಿಲ್ಲ. ಇವತ್ತು ಕೂಡ ಏನು OPD block open ಮಾಡ್ಬೇಕಾದ್ರೆ ಎಲ್ಲ ಸಂಘಟನೆಗಳು ಹೋರಾಟದ ಫಲನೇ. ಒಂದು 4 ರೂಮ್ ಇದ್ವಿ, ಅಲ್ಲಿ ನೂಕಾಡ್ತಾ ತಲ್ಲಾಡ್ತಾ ಇದ್ರು. ನಾವು ಸುಮಾರು 30-40 ವರ್ಷಗಳ ಕಾಲ ಈ ದಲಿತ ಸಂಘಟನೆ ಹೋರಾಟ ಇದೆ. ಮತ್ತೆಲ್ಲ ಪ್ರಗತಿಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಹಾಸ್ಪಿಟ್ಲ್ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾವೆ.
ವೈದ್ಯ ನಿರ್ಲಕ್ಷ್ಯದಿಂದ ಸಾವು ನೋವುಗಳು ಬರ್ತಿದೆ ಅಂದ್ರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಯಾಕೆ ಇದ್ರ ಕಡೆ ಗಮನ ಹರಿಸ್ತಾ ಇಲ್ಲ ಅಂದ್ರೆ ಬಡವ್ರ ಜೀವನಗಳು, ಜೀವಗಳು ನಿರ್ಲಕ್ಷ್ಯನ, ಅದಕ್ಕೆ ಒಂದು ಅರ್ಥ ಇಲ್ವಾ, ಬೆಲೆ ಇಲ್ವಾ ಈ ಜೀವಕ್ಕೆ? ಇದಕ್ಕೆ ಒಂದು ದಂಡ ಕಟ್ಟೋ ಕೆಲಸಗಳು ಅವರಿಗೆ ಏನು ಸರ್ಕಾರದಿಂದ ಒಂದು ತನಿಖಾ ವ್ಯವಸ್ಥೆ ಆಗಿ ಅವರಿಗೊಂದು ಶಿಕ್ಷೆ ಗುರಿ ಮಾಡಬೇಕು ಅಂತ ಕೇಳ್ಕೊತೀನಿ. ಇನ್ನೊಬ್ಬರಿಗೆ ಪಾಠ ಆಗ್ಬೇಕು ಅಂತ ಈ ಒಂದು ಎಚ್ಚರಿಕೆನ ನಮ್ಮ ಹೋರಾಟದ ಮೂಲಕ ಅವರಿಗೆ ಖಂಡಿಸ್ತಾ ಇದ್ದೀವಿ. ಒಂದು ಸಾರ್ವಜನಿಕವಾಗಿ ಹೋರಾಟಗಾರರಾಗಿ ಒಂದು ಪ್ರೆಸ್ ಮಾಡಿದ್ರೆ, ವಿಡಿಯೋ ಮಾಡಿದ್ರೆ ನಮ್ಮ ಕೆಲಸಕ್ಕೆ ಅಡ್ಡಿ ಮಾಡ್ತಿದ್ದೀರಾ ಅನ್ನೋ ಒಂದು ಪ್ರಶ್ನೆನ ಎಚ್ಚೆತ್ತು ಹೇಳ್ತಾರೆ. ಅಂದ್ರೆ ಅವರ ಕೆಲಸಗಳು ಎಷ್ಟು ಮಟ್ಟಿಗಿದೆ ಅಂತ. ಇಲ್ಲಿ ಸಾರ್ವಜನಿಕವಾಗಿ ಸೇವೆ ಮಾಡೋ ಉದ್ದೇಶದಿಂದ ಬಂದಿಲ್ಲ, ಅವರು ಮೋಜು ಮಸ್ತಿಗಾಗಿ ಬಂದಿದ್ದಾರೆ ಅಂತ ನಮ್ ಗಮನಕ್ಕೆ ಬಂದಿದೆ. 1ನೇ ತಾರೀಕು ಏನ್ ಸಾವ ಆಗಿದೆ, ಅದಕ್ಕೆ ನೇರ ಹೊಣೆಗಾರರು ಅವರೇ ಆಗಿರ್ತಾರೆ. 3ನೇ ತಾರೀಕು ಮತ್ತೆ 1ನೇ ತಾರೀಕು ಇವತ್ತು ಕೆಲಸಗಳನ್ನ ಎಷ್ಟು ನಿರ್ಲಕ್ಷ್ಯ, ಬೇಜವಾಬ್ದಾರಿತನ ಅಂದ್ರೆ ಬೇರೆಯವ್ರ ಸಾವು ನೋವುಗಳಿಗೆ ಅವರಿಗೆ ಲೆಕ್ಕಕ್ಕೆ ಇಲ್ಲ ಅನ್ನೋ ತರ ಆಗಿದೆ. ಇದ್ರ ಬಗ್ಗೆ ಸರ್ಕಾರ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಗಮನಕ್ಕೆ ತಂದು ಅದನ್ನ ಸರಿಪಡಿಸೋ ಕೆಲಸದಲ್ಲಿ ನಮ್ಮ ಸರಿಪಡಿಸ್ತಿಲ್ಲ ಅಂದ್ರೆ ನಮ್ಮ ಹೋರಾಟ ದೊಡ್ಡ ಮಟ್ಟದಲ್ಲಿ ಇರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇದು ಭಾರಿ ನಾಚಿಕೆಗೇಡಿನ ವಿಚಾರ. ಚಿಕ್ಕಮಗಳೂರು ಜಿಲ್ಲೆ ಅನ್ನೋದು ಒಂದು ಜಿಲ್ಲೆ 9 ತಾಲೂಕನ್ನ ಒಳಗೊಂಡಂಥ ಈ ಜಿಲ್ಲೆ ಒಂದು ಬೃಹತ್ ಆರ್ಥಿಕವಾಗಿ ಬೆಳೆದಂಥ ಜಿಲ್ಲೆ ಇದು. ಇಂಥ ಜಿಲ್ಲೆಗಳಲ್ಲಿ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂದಾಗ ಇಲ್ಲಿರುವ ಅಧಿಕಾರಿಗಳು ಅದನ್ನ ಸರಿ ನಡ್ಸ್ಕೊಂಡು ಹೋಗ್ಬೇಕು. ಜನಗಳು, ಬಡ ಜನಗಳು ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಯಾಕೆ ಬರ್ತಾರೆ ಅಂದರೆ ಅವ್ರಿಗೆ ಆರ್ಥಿಕವಾಗಿ ಹಣ ಇರಲ್ಲ, ಯಾವುದೇ ಶಕ್ತಿ ಇರಲ್ಲ. ಹಾಗಾಗಿ ಪ್ರೈವೇಟ್ ಆಸ್ಪತ್ರೆಗೆ ಹೋಗ್ದಲೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಬರ್ತಾರೆ. ಅವ್ರ ಜೀವದ ಜೊತೆಗೆ ಈ ಥರ ಚೆಲ್ಲಾಟ ಆಗ್ಬಿಟ್ಟು ಅವರ ಸಾವು ನೋವಿಗೆ ಹಾಕ್ಬಿಟ್ರೆ ಅವರ ಕುಟುಂಬದ ಪರಿಸ್ಥಿತಿ ಏನಾಗುತ್ತೆ? ಒಬ್ಬ ಮನೆ ಯಜಮಾನ ಏನಾದ್ರು ಆಗಿ ಬಂದ್ಬಿಟ್ಟು ಇಲ್ಲಿ ಮೃತ ಆದರೆ ಆ ಮನೆ ಪರಿಸ್ಥಿತಿ ಏನಾಗ್ಬೋದು? ಈ ಅಧಿಕಾರಿಗಳು ಸರ್ಕಾರದಿಂದ ಬರುವಂಥ ಸೌಲಭ್ಯಗಳನ್ನ ಸರಿಯಾಗಿ ಉಪಯೋಗಿಸ್ಕೊಂತಾರೆ, ಬರೋ ಸಂಬಳಗಳನ್ನ ಸರಿಯಾಗಿ ತಿಂತಾರೆ, ಜನಗಳ ಸೇವೆ ಯಾಕೆ ಮಾಡಲ್ಲ? ಸರಿ, ಜನಗಳ ಸೇವೆ ಮಾಡಬೇಕು. ಹಾಗೆ ಒಂದು ಹೆರಿಗೆ ಹಾಸ್ಪಿಟಲ್ ಬಂದಾಗ ಗಂಡ ಹೆಂಡತಿ ಏನಾದ್ರು ಇಬ್ರು ರಾತ್ರಿ ಹೊತ್ತು ಏನಾದ್ರು ಅಡ್ಮಿಟ್ ಮಾಡೋಕೆ ಬಂದಾಗ ಗಂಡನ ಹೊರಗಡೆ ಹಾಕ್ತಾರೆ, ಹೆಂಡತಿನ ಒಳಗೆ ಇರ್ತಾರೆ. ಆ ಗಂಡ ನೈಟ್ ಎಲ್ಲ ಹೊರಗಡೆ ಕೂರ್ಬೇಕು, ಅವ್ನಿಗೆ ಮಲಗೋಕೆ ಜಾಗ ಇಲ್ಲ, ಶೌಚಾಲಯ ಒಂದಿಲ್ಲ, ಬೀದಿಯಲ್ಲೇ ಕೂರ್ಬೇಕು ಅವನು. ಅದಕ್ಕೆ ಒಂದು ವ್ಯವಸ್ಥೆ ಮಾಡಿಲ್ಲ ಗೌರ್ಮೆಂಟ್. ಒಂದು ಬಡ ಜನ ಏನಾದ್ರು ಕೈಕಾಲು ಮುರ್ಕೊಂಡು ಆಸ್ಪತ್ರೆಗೆ ಬಂದು ಅಡ್ಮಿಟ್ ಆದಾಗ ಒಂದು ಮೂಳೆ ಚಿಕಿತ್ಸೆ ಮಾಡುವಂಥ ಯೋಗ್ಯತೆ ಇಲ್ಲ ಇವ್ರಿಗೆ. ಶಿವಮೊಗ್ಗ ಹೋಗಿ ಅಂತಾರೆ, ಇಲ್ಲ ಬೆಂಗಳೂರು ಹೋಗಿ ಅಂತಾರೆ, ಇಲ್ಲ ಹಾಸನ ಹೋಗಿ ಅಂತಾರೆ. ಈ ಜಿಲ್ಲೆ ಏನ್ ಮಾಡ್ತಾ ಇದೆ? ಈ ಜಿಲ್ಲೆ ಇಲ್ಲಿರುವ ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ? ನಿಮ್ಗೆ ಜವಾಬ್ದಾರಿ ಇಲ್ವಾ? ಇಲ್ಲಿನ ಜನಗಳು ಏನು ಈ ಭಾರತ ದೇಶದ ಪ್ರಜೆಗಳಲ್ವಾ? ಏನ್ ನಾವೇನು ಪ್ರಾಣಿಗಳ? ನೀವು ಅಧಿಕಾರಗಳನ್ನ ಸರಿಯಾಗಿ ಉಪಯೋಗಿಸ್ಕೊಳ್ಳಿ, ಜನಗಳಿಗೆ ಸರಿಯಾಗಿ ರಕ್ಷಣೆ ಕೊಡಿ. ಇಷ್ಟೇಳಿ ನಾನು ಈ ಭಾಷಣ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜಿಲ್ಲಾ ಸರ್ಜನ್ ಅವರೇ ಕಾರಣ ಅಂತೇಳಿ ನಾವು ಇಲ್ಲಿ ಬಂದಂತ ಎಷ್ಟೇ ಜನ ಪೇಷಂಟ್ ಬಂದ್ರು ಹೊರಗಡೆ ಕಳಿಸ್ತಾರೆ. ಹಾಸನ್ ಕಡೆಗೆ ಮತ್ತೆ ಮಂಗಳೂರು ಕಡೆ ಕಳಿಸ್ತಾರೆ.
ತಂಡಕ್ಕೆ ಸಾಧ್ಯವಾದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ, ಭೀಮ್ ಆರ್ಮಿ ಹಾಗೂ ಕನ್ನಡ ಪರ ಸಂಘಟನೆಗಳ ಮುಖಂಡರುಗಳನ್ನು ಸೇರಿಸಿ ತಂಡ ರಚಿಸುವುದು ಮೊದಲನೇ ಬೇಡಿಕೆ ಸರ್. ಇದೇ ರೀತಿ ಲಕ್ಷ್ಮಣ್ ಗಾಳಿಹಂಡಿ ಆಲ್ದೂರ್ ಮತ್ತು ಮಂಜುನಾಥ್ ಲಕ್ಷ್ಮೀಪುರ ಇವರ ಸಾವು ವೈದ್ಯಾಧಿಕಾರಿಗಳ ನಿರ್ಲಕ್ಷ್ಯದಿಂದನೇ ಆಗಿರೋ ಸಾವನ್ನಪ್ಪಿರುತ್ತಾರೆ. ಇದಕ್ಕೆ ಸಂಬಂಧಪಟ್ಟ ವೈದ್ಯಾಧಿಕಾರಿಗಳನ್ನ ಕೂಡಲೇ ಅಮಾನತುಗೊಳಿಸಿ ಅವ್ರ ಮೇಲೆ ಸೂಕ್ತ ತನಿಖಾ ತಂಡ ರಚನೆ ಮಾಡಿ ಅವ್ರ ಮೇಲೆ ಕಾನೂನು ಪ್ರಕರಣ ದಾಖಲು ಮಾಡಲೇಬೇಕು. ಎರಡನೇ ಒತ್ತಾಯ. ಮತ್ತೆ ಲಕ್ಷ್ಮೀ ಗಾಳಿಹಂಡಿ ಆಲ್ದೂರ್ ಮತ್ತು ಮಂಜುನಾಥ್ ಲಕ್ಷ್ಮೀಪುರ ಇವರ ಸಾವಿಗೆ ನೇರ ಕಾರಣ ವೈದ್ಯಾಧಿಕಾರಿಗಳ ನಿರ್ಲಕ್ಷ್ಯ ಆಗಿರೋದು ಎದ್ದು ಕಾಣ್ತಾ ಇರೋದ್ರಿಂದ.
ತಲಾ ಒಂದು ಸಾವಾಗಿರುವಂತ ಪ್ರತಿಯೊಂದು ಕುಟುಂಬಕ್ಕೆ ತಲಾ 50 ಲಕ್ಷ ಅನುದಾನ ಸರ್ಕಾರದಿಂದ ಬಿಡುಗಡೆಗೊಳಿಸಲೇಬೇಕು. ಅದು ಯಾವ ರೀತಿ ನೀವು ತಗೊಳ್ತೀರ ಅಂತ ಗೊತ್ತಿಲ್ಲ. ಸಂಬಂಧಪಟ್ಟ ವೈದ್ಯಾಧಿಕಾರಿಗಳ ಆಸ್ತಿನ ಮುಟ್ಗೋಲು ಹಾಕೊಳ್ತೀರೋ, ಇಲ್ಲ ನೀವೆಲ್ಲ ಕಲೆಕ್ಷನ್ ಮಾಡಾಕ್ತೀರೋ, ಇಲ್ಲ ಸರ್ಕಾರದಿಂದ ಕೊಡಿಸ್ತೀರೋ, ತಲಾ 50 ಲಕ್ಷ ನೀವು ಕೊಳ್ಳೇಬೇಕಾಗಿ ಮನವಿ. ಮತ್ತೆ ಸರ್ಕಾರಿ ವೈದ್ಯಾಧಿಕಾರಿಗಳು ಮತ್ತು ಚಿಕ್ಕಮಗಳೂರು ವೈದ್ಯಕೀಯ ಶಿಕ್ಷಣ ಸಂಸ್ಥೆಗಳು ಇವುಗಳ ಮೇಲೆ ಅನೇಕ ಆರೋಪಗಳು ಬಂದೇ ಬರ್ತಾ ರೆಗ್ಯುಲರ್ ಆಗಿ ಬರ್ತಾನೆ ಇದೆ. ಈ ವಿಚಾರವಾಗಿ CT Ravi ಅವರು ಮಾತಾಡಿದ್ದಾರೆ, ಎಲ್ಲಾ ವಿಚಾರ ಗೊತ್ತಿದೆ. ಗೊತ್ತಿದ್ದು ಜಿಲ್ಲಾಡಳಿತ ಏನ್ ಮಲಗ್ತಾ ಇದೆಯೇನೋ ಅನ್ನೋ ಪ್ರಶ್ನೆ ಎಲ್ಲಾ ಸಂಘಟನೆಗಳ ಕಾಡ್ತಿದೆ. ನಾವು ರಾಜಕಾರಣಗಳಿಗಿಂತ ಅತಿ ಹೆಚ್ಚು ನಂಬೋದು ಅಧಿಕಾರಿಗಳನ್ನ. ಯಾಕಂದ್ರೆ ರಾಜಕಾರಣಿಗಳು 5 ವರ್ಷಕ್ಕೊಂದ್ಸರಿ ಬದಲಾಗ್ತಾ ಇರ್ತಾರೆ. ಆದ್ರೆ ನೀವು ಅಧಿಕಾರಿಗಳು ನಮ್ಮ ಪರವಾಗಿ, ಬಡವರ ಪರವಾಗಿ, ರೈತರ ಪರವಾಗಿ ಕೆಲಸ ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲ ಅಪಾರವಾದ ಗೌರವ ಇದೆ ಎಲ್ಲ ಸಂಘಟನೆಗಳಿಗೆ. ಆದ್ರೆ ನೀವು ರಾಜಕಾರಣಿಗಳ ಪರ ನಿಂತು ಕೆಲಸ ಮಾಡೋಂಥದ್ದು ನಾವು ಯಾವ್ದು ಒಪ್ಪಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಇವಾಗ್ಲಾದ್ರೂ ನೀವು ಜಿಲ್ಲಾ ಆಡಳಿತ ಇದರ ಕಡೆ ಗಮನ ಹರಿಸಿ ಸೂಕ್ತ ತನಿಖಾ ತಂಡ ರಚನೆ ಮಾಡಿ, ಯಾರು ಇಲ್ಲಿ ನಿರ್ಲಕ್ಷ್ಯಕ್ಕೆ ಕಾರಣ ಆಗಿದ್ರು, ಯಾರಲ್ಲಿ ಡ್ಯಾನ್ಸ್ ಮಾಡ್ತಿದ್ರು, ಯಾರು ಆ ಭಾಗದಲ್ಲಿ ಆ ಹಾಸ್ಪಿಟ್ಲ್ಗಳಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡ್ತಿದ್ರು, ಎಲ್ಲ ಮಾಧ್ಯಮಗಳಲ್ಲಿ ವಿಡಿಯೋಗಳು ಪ್ರಸಾರ ಆಗಿದೆ. ಇದು ನಿಮ್ ಗಮನಕ್ಕೂ ಬಂದಿರುತ್ತೆ. ದಯವಿಟ್ಟು ಅವ್ರ ಮೇಲೆ ಕಾನೂನು ಪ್ರಕರಣ ದಾಖಲು ಮಾಡಿ ಅವ್ರನ್ನ ಅಮಾನತುಗೊಳಿಸಿ ಸೂಕ್ತ ತನಿಖಾ ತಂಡ ರಚನೆ ಮಾಡಬೇಕಾಗಿ ಎಲ್ಲ ಭೀಮ್ ಆರ್ಮಿ ಸಂಘಟನೆಗಳು, ರೈತ ಪರ ಸಂಘಟನೆಗಳು ನಿಮಗೆ ಒತ್ತಾಯ ಇಡ್ತಿದೆ ಸರ್. ಈ ವಿಚಾರವಾಗಿ ನೀವೇನ್ ಮಾತಾಡ್ತೀರಿ? ದಯವಿಟ್ಟು ಇದನ್ನ ಈಸ್ಕೊಂಡು, ಮತ್ತೆ ಇದನ್ನ ಮುಖ್ಯವಾಗಿ ಇದನ್ನ ತಗೊಂಡ ತಕ್ಷಣ ನೀವು ಮನವಿ ಕೊಟ್ಟೋದ್ರು, ಕೊಟ್ಟ ತಕ್ಷಣ ನಾವು ಒಂದ್ ಕಡೆ ಇಟ್ಟಿದ್ದೀವಿ, ನಾವು ಒಂದ್ ಕಡೆ ಚರ್ಚೆ ಮಾಡ್ದ ಅನ್ನೋದಕ್ಕೆ ಮುಕ್ತಾಯ ಆಗಲ್ಲ ಇದು. ಇದನ್ನ ಹಿಂಬರ ಇವತ್ತು ಕೊಟ್ಟು ಎಷ್ಟು ದಿನದಲ್ಲಿ ನೀವು ನಮ್ಗೆ ರಿಪ್ಲೈ ಮಾಡ್ತೀರಿ, ಎಷ್ಟು ದಿನದಲ್ಲಿ ರೈತ ಮುಖಂಡರುಗಳು, ಭೀಮ್ ಆರ್ಮಿ ಸಂಘಟನೆಗಳು, ಕನ್ನಡ ಪರ ಸಂಘಟನೆ ಕರೆದು ನೀವು ಸಭೆ ನಡೆಸ್ತೀರಿ, ನೀವು ಯಾವ ರೀತಿ ತನಿಖೆ ಮಾಡ್ತಾ ಇದ್ದೀರಿ, ಇದ್ರ ಬಗ್ಗೆ ಏನು ಆಕ್ಷನ್ ತಗೊಂಡಿದ್ದೀರಿ, ದಯವಿಟ್ಟು ಇದನ್ನ ನೀವು ನಮ್ಮ ಸಂಘಟನೆಗಳು ತಿಳಿಸ್ಬೇಕಾಗ್ತದೆ. ಇದು ಮುಖ್ಯ ಬೇಡಿಕೆ ಸರ್.
ಕೊಡಿ.
ಏನು ಬೇಡಿಕೆ ಕೊಟ್ಟಿದ್ರೆ ಅದು ಈಡೇರಿಕೆಗೆ ಅಧಿಕಾರಿಗಳ ಚರ್ಚೆ ಮಾಡಿ ಇದು ಮಾಡಿ.
ಮತ್ತೆ ನೀವು ಹಿಂಬರ ಕೊಡಬೇಕು. ಹಿಂಬರ ಕೊಟ್ಟು DC ಸಾಹೇಬ್ರ ಜೊತೆ ಆದಷ್ಟು ಬೇಗ ನಮ್ಮ ಭೀಮ್ ಆರ್ಮಿ ಸಂಘಟನೆಗಳು, ಕನ್ನಡ ಪರ ರೈತ ಸಂಘಟನೆಗಳನ್ನ ಒಂದು ಸಭೆ ಏರ್ಪಾಡು ಮಾಡಬೇಕು ನೀವು.
ಸರಿ ಸರಿ,
ನಾವು ADC ಅವ್ರ ಹತ್ರ ಮಾತಾಡಿದ್ವಿ. ಅಧ್ಯಕ್ಷರು, ನೀವು ಒಂದ್ಸಲ ಫ್ರೀಯಾಗಿ ಬಂದಾಗ ಒಂದು ಸ್ವಲ್ಪ ADC ಅವ್ರ ಹತ್ರ ಮಾತಾಡಿ ಸರ್. ಮನವಿ ಕೊಟ್ಟಿದ್ವಿ ತಹಸೀಲ್ದಾರ್ ಕೈಯಲ್ಲಿ. ಅದನ್ನು ಸೂಕ್ತ ಕ್ರಮ ತಗೊಂಡು.
ಸೋಮವಾರದೊಳಗಡೆ ಇದಕ್ಕಿರತಕ್ಕಂಥ ಚರ್ಚೆಗಳನ್ನ ಆಗಬೇಕು.
ಹಾಂ, ತಾಂಬರ್.
ನೀವು ಅದನ್ನ ಬಿಟ್ಟು ಲಾಂಗ್ ಪ್ರೊಸೆಸ್ ತಗೊಳ್ಳೋ ಹಾಗಿಲ್ಲ ಸರ್.
ಅಲ್ಲ, ಇವರು ತಹಸೀಲ್ದಾರ್
ಅವ್ರಿಗೆ ಹೇಳ್ಬೇಕಲ್ಲ, ಅವ್ರಿಗೆ ಹೇಳ್ತಾರೋ ವಿಚಾರ ಇವರ ನೀವು ಅವ್ರ ಗಮನಕ್ಕೆ ತರ್ಬೇಕು ಸರ್.
ಹೇಳ್ತೀವಿ.
ನಾವು ನೀವು ಕೊಡಿ ಅವರಿಗೆ, ನಾವು ಒಂದು ಸ್ವಲ್ಪ ನಾವು ಮಾತಾಡ್ತೇವೆ, ನಾಳೆ ನೇರ
ನೀವು ಮಾಡತಕ್ಕಂಥ ಕೆಲಸ ಲೇಟ್ ಮಾಡಬಾರ್ದು. ಎಲ್ಲ ಇರ್ತಾರೆ ಮುಖಂಡರುಗಳು.
ಈಗ ಈಗ ಸರ್, ಈಗ 5 ನಿಮಿಷದಲ್ಲಿ ನಿಮಗೆ ಗಡುವು ಇರ್ತದೆ.
ಅಧಿಕಾರಿಗಳ ಇಮಿಡಿಯೇಟಾಗಿ ಮಾತಾಡಿ.
5 ನಿಮಿಷದಲ್ಲಿ ಹಿಂಬರ ಕೊಡಿ ನಮಗೆ. ಹಿಂಬರ ತಗೊಂಡು ನಾವು ಹೊರಡ್ತೀವಿ. ಡಿಸ್ಯೂಡ್ ನೀವು ತಗೊಂಡು.
ಕಾಪಿ ಕೊಡ್ತಾರೆ.
ರಿಸೀವ್ಡ್ ಕಾಪಿ ಕಾಪಿ ಇದೆಯಾ?
ಹಾಂ.
ಎರಡು.
ತಾತ, ಯಾವಾಗ ಬಂದ್ರಿ? ಯಾವಾಗ ಬಂದ್ರಿ? ಸಂಜೆ. ಏನು ಹೇಳ್ತಿದ್ದಾರೆ? ನೋಡ್ತಿಲ್ವಾ ಇನ್ನ? ಯಾರು ಏನು ಹೇಳ್ತಿಲ್ವಾ? ಡಾಕ್ಟ್ರ್ ಬಂದು ನೋಡಿಲ್ವಾ? ಏನಾಗ್ತಿದೆ ತಾತ? ಸುಸ್ತಾಗ್ತಿದೆಯಾ? ಡಾಕ್ಟ್ರು ನೆನ್ನೆಯಿಂದನೂ ಯಾರು ಬಂದಿಲ್ಲ. ನಿಮ್ಮ ಕಡೆ ಯಾರು ಬಂದಿದ್ದಾರೆ? ಸರಿ ಸರಿ ಸರಿ. 12 ಗಂಟೆಗೆ ನಿನ್ನೆ ರಾತ್ರಿ ಬಂದಿರೋ ಪೇಷಂಟು ನೋಡಿ ಇಲ್ಲಿ ಹೆಂಗೆ ಹಿಡ್ಕೊಂಡು ಕೂತವನೆ.
ಮಾಡಕ್ಕೆ ಈಗ ಶುಗರ್ ಟೆಸ್ಟ್ ಆದ, ಇದು ಬ್ಲಡ್ ಟೆಸ್ಟ್ ಆದ, ಏನೂ ಇಲ್ಲ.
ಹೇಳಿ.
ಹೆಂಗ್ ಮಾಡ್ಬೇಕಾದ್ರೆ
ಕಾಂಪೌಂಡ್ರ್ ಇಲ್ಲ, ಏನಿಲ್ಲ, ಯಾರು ಬಂದು ಕರ್ಕೊಂಡು ಹೋಗಲ್ಲ. ನಾವು ಲೇಡೀಸ್ ಇಟ್ಕೊಂಡು ನಾವೇ ಹೋಗಿ ಬರಬೇಕು. ಯಾರು ಕೇಳೋರಿಲ್ಲ, ಮಾಡೋರಿಲ್ಲ.
ಕೊಟ್ಟಿರ್ತಾರ? ಇವತ್ತು ಮಾಡಿ ಅಲ್ಲೇ ರಿಪೋರ್ಟ್ ಕೊಟ್ಬಿಡ್ತಾರೆ.
ಸಿಸ್ಟರ್ ಹತ್ರ ಹೇಳಿದ್ರೆ ಈಗ ಬರ್ತಾರೆ ಅಂತಾರೆ, ಅವ್ರ ಹತ್ರ ಹೇಳಿದ್ರು ಈಗ ಬರ್ತಾರೆ ಅಂತಾರೆ, ಯಾರು ಕೇಳೋರಿಲ್ಲ.
ಶುಗರ್ ಟೆಸ್ಟೇ ಮಾಡಿಲ್ಲ, ಮತ್ತೆ ಹೆಂಗ್
ಎಷ್ಟು ದಿನ ಆಯ್ತಕ್ಕ ನೀವು ಬಂದು ಇಲ್ಲಿಗೆ
ನಾವು 4-5 31ನೇ ತಾರೀಕು ಆಗಿದ್ದು.
ಕೊಟ್ಬಿಡ್ತಾರ?
ಅಡ್ಮಿಷನ್ ಆಗಿ?
ಏನು ಕತೆ
ಈಗ
ಅವಾಗಿಂದ ನಮ್ಗೆ ಯಾರು ಬಂದು ಕರ್ಕೊಂಡೋಗಿ ಕರ್ಕೊಬಂದವ್ರು ಯಾರು ಇಲ್ಲ.
ಇದು? ಏನಪ್ಪ ಬರ್ಲಿಲ್ಲ
ಸಿಸ್ಟ್ರಿಗೆ ಹೇಳಿದ್ರೆ ಸಿಸ್ಟರ್ ಏನಂತಾರೆ?
ಸಿಸ್ಟ್ರಿಗೆ ಹೇಳ್ತಾರೆ ಕರ್ಕೊಂಡೋಗಿ ಅಂತಾರೆ, ಅವ್ರು ಸಿಗ್ಬೇಕಲ್ವ? ಯಾರನ್ನ ಕರ್ಕೊಂಡು ಹೋಗೋದು? ಕಾಂಪೌಂಡ್ರ್ ಸಿಗಲ್ವಲ್ಲ.
ಬೆಳಗಿನ ಸಂಜೆ ತನಕ ಅಲ್ಲೇ ಇರ್ತೀರ.
ಕರೆಕ್ಟಾಗಿ ಟ್ರೀಟ್ ಮಾಡ್ತಿದ್ದಾರೆ, ಏನು ಮಾಡ್ತಿದ್ದಾರೆ?
ನೆಗ್ಲೆಕ್ಟ್, ಯಾರೇನು ನೋಡಲ್ಲ. ಸುಮ್ಮನೆ ಈಗ ಹೇಳಿದ್ರೆ ಮತ್ತೆ ಇನ್ನೊಂದು ಇವತ್ತು ಬಂದು ಹೋದ್ರೆ ನಾಳೆನೇ ಬೆಳಗ್ಗೆನೆ ಡಾಕ್ಟ್ರ್ ಸಿಗೋದು. ರಿಪೋರ್ಟ್ ಏನಾಗಿದೆ ಏನಂತ ಕೇಳಬೇಕಾದ್ರೂ ನಾಳೆನೇ.
ನಿಮ್ಮ ಹೆಸರು ಅಕ್ಕ?
ಭುವನೇಶ್ವರಿ.
ನಿಮ್ಮ ನೋಡ್ತಿರೋ ಡಾಕ್ಟರ್ ಯಾರು?
ಅವ್ರಿಗೆ ಗೊತ್ತಿಲ್ಲ. ಎಲ್ಲ ಬಂದರೆ ತುಂಬ ಜನ ಬರ್ತಾರ, ಗೊತ್ತಾಗೋದೇ ಇಲ್ಲ, ಯಾರು ಅಂತಾನೆ ಗೊತ್ತಿಲ್ಲ.
ಸರಿ ಅಣ್ಣ, ನಿಮ್ಮ ಹೆಸರು?
ಮುರುಗೇಶ್ ಅಂತ. ಮುರುಗೇಶ್ ಅಂತ.
ಎಷ್ಟು ದಿನ ಆಯ್ತಣ್ಣ ಇಲ್ಲಿ ಹಾಸ್ಪಿಟ್ಲಿಗೆ ಬಂದು?
ಆಯ್ತು, ಒಂದು 4, 4, 5 ದಿನ.
ಹೌದಾ? ಏನು ಸಮಸ್ಯೆ ಅಂತ ಬಂದಿದ್ದು?
ಇದು ಕಾಲು ನೋವು ಈಗ ಅಷ್ಟೇ ಅಂತ ಬಂದಿದ್ದೀವಿ.
ಹೌದಾ? ಏನು ಹೇಳ್ತಿದ್ದಾರೆ ಡಾಕ್ಟ್ರು?
ಅದೇ ಆಪರೇಷನ್ ಮಾಡ್ತೀನಿ ಅಂತ ಹೇಳಿದ್ರೆ ಇನ್ನೂ ಮಾಡಿಲ್ಲ. ಇನ್ನೊಂದು ವಾರ ಮಾಡ್ತೀನಿ ಅಂತ ಹೇಳಿದ್ರು. ಅದು ಊದು ಊದು ಎಳಿಬೇಕಂತ ಹೇಳ್ತಿದ್ದಾರೆ.
ಏನು?
ಅದು ಯಾವಾಗಿದೆ ಗೊತ್ತಿಲ್ಲ. ಅದು ದೇವರಪ್ಪನ ಹೋಗ್ಬಿಟ್ಟಿದೆ, ಈಗ ಆಗಿದೆ ಅದು.
ನಿಮಗೆ ನೋಡ್ತೀರಾ ಡಾಕ್ಟರ್ ಯಾರು ಅಣ್ಣ?
ಗಣೇಶ್ ಡಾಕ್ಟರ್.
ಹಾಂ, ಗಣೇಶ್ ಡಾಕ್ಟ್ರ್.
ಗಣೇಶ್ ಡಾಕ್ಟರ್. ಗಣೇಶ್ ಡಾಕ್ಟರ್.
ಈಗಿನ್ನೂ ಆಪ್ರೇಷನ್ ಮಾಡಿಲ್ಲ, 4 ದಿನ ಆಗಿದೆ ನೀವು ಬಂದು. ಕೇಳಿದರೆ ನಾಳೆ ಮಾಡ್ತೀನಿ ನಾಡಿದ್ದು ಮಾಡ್ತೀನಿ ಅಂತ ಹೇಳ್ತಿದ್ದಾರಲ್ವಾ?
ಹಾಂ.
ಸರಿ. ಈ ಥರ ನೀರು ಬಿಟ್ಟರೆ ನೀರು ಎಲ್ಲಿಂದ ಉಳಿಯುತ್ತಪ್ಪ? ಒಂದು ಟ್ಯಾಪ್ ಸರಿ ಮಾಡ್ತಿದ್ದಾರೆ. ನೀವು ಒಳಗಡೆ ನೀರೇ ಇಲ್ವಲ್ಲ? ತೋರಿಸ್ಬಸ್ತೀನಿ.
ಬಾತ್ರೂಮ್ ಏನೇನು ಸ್ವಲ್ಪ ಕ್ಲೀನ್ ಆಗಿಲ್ಲ ಸರ್. ಇನ್ನು ಪಕ್ಕದಲ್ಲಿ 100% ಪಕ್ಕ ಟ್ರೀಟ್ಮೆಂಟ್ ಅಂದ್ರೆ ಏನೂ ಇಲ್ಲ. ಬಾತ್ರೂಮ್ ಕೆಲವೊಂದು ಬಾತ್ರೂಮ್ ನೋಡಂಗಿಲ್ಲ, ಆ ಥರ ಇದೆ.
ಸ್ನಾನದ ಕೊಠಡಿ. ಹಾಂ, ನೋಡ್ದೆ ನೋಡಿ. ನೋಡಿ, ಇದ್ರ ಮೇಲೆ ಕೂರಕ್ಕಾಗುತ್ತಾ? ತುಕ್ಕು ಹಿಡ್ದಿರುತ್ತೆ. ಇನ್ಫೆಕ್ಷನ್ ಏನಾದ್ರು ಆಫ್ ಮಾಡಿ. ನೀರು ಆನ್ ಮಾಡಿದ್ರೆ, ಆಫ್ ಮಾಡಿದ್ರು ಹೊಡಿತಾನೆ ಐತೆ. ತಡಿ. ಇರೇ ಒಂದು.
ಆಫ್ ಮಾಡಿದ್ರು ನೀರು ಹೋಗ್ತಾನೆ ಇದೆ.
ಆಫ್ ಮಾಡಿದ್ರು ಐತೆ, ತೋರ್ಸೋಣ ತಡಿ. ಇದು ಆನು, ಇದು ಆಫು. ಫುಲ್ ಇದು ಮಾಡಿದ್ರು ಹೋಗ್ತಾನೆ ಇದೆ.
ನೀರು ಹೋಗ್ತಾನೆ ಇದೆ, ನೀರಿನ ಬೆಲೆ ಗೊತ್ತಿಲ್ಲ ಅಂತ ಅಲ್ಲಿಗೆ ಅರ್ಥ.
ಇದು ಎಲ್ಲ ಕುತ್ಕೊಳಕ್ ಮನ್ಸು ಬರುತ್ತೆ ಅಲ್ಲಿ.
ಅಲ್ಲಿ ನೋಡಿ. ಯಪ್ಪಾ ದೇವ್ರೆ.
ಸರಿ ಸರಿ, ಒಂದು ನಿಮಿಷ ತಡಿ.
ಫ್ಲ್ಯಾಶ್ ಬಿಡ್ತೀನಿ ತಡಿ.
ಫ್ಲಾಶ್ ಲೈಟ್ ಆನ್ ಮಾಡಿ.
ನೋಡಲ್ಲಿ ಏದು ಇತ್ತು ಯಪ್ಪ. ಈಗ ನೀರು ಹೋದ್ರೆ ಈಗ ಮನೆಯಲ್ಲಿ ಪಬ್ಲಿಕ್ ಮಾಡೋಗಿದ್ದಾರೆ ಅಂತಾರೆ. ಇದು ನೀವು ಕರೆಕ್ಟಾಗಿ ಮಾಡಿಸ್ಬೇಕಲ್ವಾ?
ಹೌದು.
ನೀರು ಇದು ನಮ್ಗೇನಾ ನೀರು ಆಫ್ ಮಾಡಿ.
ಇಲ್ಲಿ ಮೂರು ಬಿದ್ದೋಗಿದೆ ನೋಡಿ.
ಇದು
ನೋಡಿ, ಮುರಿದು ಬಿದ್ದೋಗಿದೆ. ಅಲ್ಲಿ ಏನ್ ಬೇಕು ಅದೇ ಇದೆ.
ಸೈಜ್.
ಎಸ್ ಸರ್, ನೋಡಿ, ಇದು ಓಪನ್ ಇದು.
ಬಂದು ಹೋಗ್ಬಿಟ್ಟು ಮಾಡಿಸ್ಬೇಕು.
ಇದು ನಾವು ನೋಡಕ್ಕೆ
ಆ ಥರ ಒಬ್ರು ಹೋಗ್ಬೇಕು, ಒಬ್ರು ಬರ್ಬೇಕು. ಒಬ್ಬೊಬ್ರು ಅಜ್ಜಿಗಳು ಬಂದರೆ ಏನು ಮಾಡ್ತಾರೆ? ಅಲ್ಲಿಗೆ ಹೋಗ್ತಾರೆ ಪಾಪ ವಯಸ್ಸಾದವರು.
ಅದನ್ನ ಮಾಡ್ಕೊಳಪ್ಪ, ಅದು ಮಾಡ್ಕೊಳ್ಳ.
ಏನು ಮಾಡೋದು?
ಅವ್ರು ಹೇಳೋದು ಮಾಡ್ತಾ ಇದ್ದೀನಿ.
ಅದು ಒಂದಲ್ಲೇ ಪೂರ್ತಿ ನೋಡಿದ ಹಂಗಾಗಿತ್ತು. ಅದು ಏನೋ ಆಗಿಲ್ಲ.
ಅಲ್ಲ,
ಇದು ನೀರು ಹಂಗೆ ಹೋಯ್ತೈತಲ್ಲ,
ನೀರೆಲ್ಲ ಬಿಟ್ಟೆ ಹೋಯ್ದಾರೆ ಹಂಗೆ.
ಬಿಟ್ಟಿಲ್ಲ ಬಿಟ್ಟಿಲ್ಲ. ಅದು ಆನ್ ಆಗಿತ್ತಾ? ಆಫ್ ಮಾಡಿದ್ರೆ ಆಫ್ ಆಗಲ್ಲ. ಸಂಜೆ ತನಕ ಹಿಂಗೆ ಬರ್ತಿರುತ್ತೆ.